ಎಲ್ರಿಗೂ ನನ್ನ ಪ್ರೀತಿ ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ ಕಣ್ರಪ್ಪ. ಎಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಿ ಅನ್ಕತ್ತೀನಿ. ನಾನು ಭಾಳ ಚೆನ್ನಾಗಿವ್ನಿ ನಿಮ್ಮ ಆಶೀರ್ವಾದದಿಂದ. ಆಮೇಲೆ ಓ ಇದೇನಿದು ನಮ್ಮ ದೊಡ್ಡವ ಭಾಳ ದಿವಸ ಆಗೋಗಿತ್ತು ಬಂದ್ಬಿಟ್ಟಳಲ್ಲ, ಏನು ಸಮಾಚಾರ ಅಂತ ನೋಡ್ತಾ ಇದ್ದೀರಾ? ಅದೇ ಕಣ್ರಪ್ಪ, ಬೆಳಿಗ್ಗೆ ಕಮ್ಯುನಿಟಿ ಪೋಸ್ಟ್ ಹಾಕಿದ್ವಲ್ಲ, ನಿಮ್ಗೆ ಯಾರು ನಿಮ್ಮ ಪಿ ಪ್ರೀತಿ ಪಾತ್ರರಿಗೆ ಶುಭ ಕೋರೋದಿದ್ರೆ ಕಮೆಂಟ್ ಮಾಡಿ ಅಂತ ಕಮೆಂಟ್ಗಳು ಬಂದವಲ್ಲ, ಅವನ ಅದಕ್ಕೆ ಶುಭಾಶಯ ತಿಳ್ಸಮ್ಮ ಅನ್ಕ ಬಂದಿವಿ ಕಣ್ರಪ್ಪ, ಸರಿಯಾ? ಆಮೇಲೆ ಯಾರು ಬೇಜಾರು ಮಾಡ್ಕೊಬಾರ್ದು. ಇದು ನಾವು ಅಲ್ಲೇ ಕಮ್ಯುನಿಟಿ ಪೋಸ್ಟಲ್ಲೇ ಹೇಳಿವಿ, ಬೆಳಿಗ್ಗೆಯಿಂದ ಹನ್ನೆರಡು ಗಂಟೆ ಗಂಟೆ ಬಾ ಯಾರು ಕಮೆಂಟ್ ಮಾಡ್ತಾರೋ ಅಲ್ಲಿಗೆ ಅವ್ರಿಗೆ ಮಾತ್ರ ಶುಭಾಶಯ ತಿಳಿಸೋದು ಅಂತ. ಯಾರೇ ಆಮೇಲೆ ಯಾವ್ದಾರು ಒಂದು ಮಿಸ್ಸು ಮಿಸ್ ಕಿಸ್ ಆಗಿದ್ರೆ ಅದಕ್ಕೂ ಬೇಜಾರು ಮಾಡ್ಕೊಬಾರ್ದು. ಆಮೇಲಿಂದ ನೋಡ್ದರೆ ನೀವು ಸ್ಕಿಪ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬಿಟ್ಟು ನಮ್ದು ಹೇಳಿಲ್ಲ ಅನ್ನಂಗಿಲ್ಲ, ಆಯ್ತಾ? ನಾನು ಒಂದು ಚಾರ್ಜ್ ತಪ್ಪದಂಗೆ ಹನ್ನೆರಡು ಗಂಟೆ ಗಂಟೆ ಯಾವುದು ಕಮ್ಯುನಿಟಿ ಪೋಸ್ಟ್ ಬಂದಿರೋದು ಕಮೆಂಟ್ ಮಾಡಿದಿರೋ ಕಮ್ಯುನಿಟಿ ಪೋಸ್ಟ್ ಬಂದು ಅವ್ರಿಗೆಲ್ರಿಗೂ ಶುಭಾಶಯ ತಿಳಿಸಿವ್ನಿ. ಯಾರನ್ನೂ ತಪ್ಪಿಸಿಲ್ಲ. ನೀವು ನೋಡಬೇಕು, ನೋಡ್ಬಿಟ್ಟು ಆಮೇಲೆ ಹೇಳ್ಬೇಕು. ಸ್ಕಿಪ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬಿಟ್ಟು ನಮ್ದು ಹೇಳಿಲ್ಲ ನೀವು ಅಂತ ಅನ್ನಂಗಿಲ್ಲ. ಸರಿಯಾಗಿ ನೋಡ್ಬಿಟ್ಟು ಆಮೇಲೆ ಹೇಳ್ಬೇಕು, ಆಯ್ತ್ರಪ್ಪ? ಬನ್ನಿ ಮತ್ತೆ ಶುರು ಮಾಡೋದ, ಆಮೇಲೆ ಮಾತಾಡೋಕ್ಕಾಯ್ತದೆ ಅಲ್ವರ? ಮೊದಲಿಗೆ ತೇಜಸ್ವಿನಿ ಅಂತ ಅವರು ಕಮೆಂಟ್ ಮಾಡಾರೆ. ಹಾಯ್ ಕೆಂಪಕ್ಕ ದೊಡಮ್ಮ, ನಾನು ತೇಜಸ್ವಿನಿ, ನಿಮ್ಮ ಚಾನಲ್ ಎರಡು ವರ್ಷದಿಂದ ನೋಡ್ತಾ ಇದ್ದೇನೆ. ಸ್ವಲ್ಪ ಮನೆ ಒಳಗೆ ಬಿಟ್ಟು ಮೊನ್ನೆ ಹೊಲ ಬೆತ್ತ ಬಿತ್ತನೆ ಮಾಡೋ ವಿಡಿಯೋ ಹಾಕಿದ್ರಿ, ತುಂಬ ತುಂಬ ಇಷ್ಟ ಆಯಿತು. ಈಗ ಮುಂಗಾರು ಅಲ್ವಾ, ಸ್ವಲ್ಪ ಹೊಲ ತೋಟಗಳಲ್ಲಿ ಕೆಲಸ ಥರ ವಿಡಿಯೋ ಮಾಡಿ. ಮನೆ ವಿಡಿಯೋ ಜೊತೆಗೆ ಈ ಥರ ವಿಡಿಯೋ ಸಹ ಚೆನ್ನಾಗಿರುತ್ತೆ. ಹಳ್ಳಿ ಸೊಬಗು ಅಂದ ಮೇಲೆ ಹಳ್ಳಿ ಹೊಲ ಗದ್ದೆ ತೋಟ ಕೆಲಸ ತೋರಬೇಕು ತಾನೇ ನೀವು. ಮತ್ತು ಯಾವ ನಮ್ಮ ಯಜಮಾನರು ಬುಲೆಟ್ ಉಮೇಶ್ ಅಂತ, ನನ್ನ ದೊಡ್ಡ ಮಗಳು ಋತು ಮತ್ತು ಚಿಕ್ಕ ಮಗಳು ಸುಚಿತಾ, ಇವ್ರಿಗೆ ಆ ಹೇಳಿ. ಮತ್ತು ನಿಮ್ಮ ಎಲ್ಲ ಫ್ಯಾಮಿಲಿಗೆ ಫ್ಯಾಮಿಲಿ ಮೆಂಬರ್ಗೆ ಆ ಎಲ್ರಿಗೂ ಖುಷಿಯಾಗಿರಿ. ಮತ್ತು ಬ್ಲಾಗ್ ವಿಡಿಯೋ ಆಗ್ತಾ ಇಲ್ಲ ಯಾಕೆ? ಮೊದಲಿಗೆ ತೇಜಸ್ವಿನಿ ಅವರ ಯಜಮಾನರು ಬುಲೆಟ್ ಉಮೇಶ್ ಅವ್ರಿಗೆ, ಆಮೇಲೆ ದೊಡ್ಡ ಮಗಳು ಋತು, ಚಿಕ್ಕ ಮಗಳು ರುಚಿತಾ, ನಿಮಗೆ ಆಯ್ಕಂದ್ರಪ್ಪ. ಆಮೇಲೆ ನಮಗೂ ಆಯ್ ಹೇಳಿದಿರಿ, ನಿಮಗೂ ಆಯ್ ಆಯ್ತಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಿ ಅನ್ಕೋತೀನಿ. ಆಮೇಲಿಂದ ಏನಪ್ಪ ಅಂದರೆ ಅದೇ ಹೊಲ ಗದ್ದೆ ವಿಡಿಯೋಗಳು ಜಾಸ್ತಿ ಮಾಡಿ ಮುಂಗಾರು ಮಾಮೂಲಿ ಆರಂಭದ ಟೈಮು ಅಂತಲ್ವ್ರ, ಆಯಿತು ಬಿಡಿ ಮಾಡೋಕ್ಕಾಯ್ತದೆ. ಅದಕ್ಕೇನು ಅಯ್ಯೋ ಏನು ಮಾಡಿರಿ ಈಗ ಯಾಕೋ ಕಣೆ ಯೂಟ್ಯೂಬ್ದೇ ಸ್ವಲ್ಪ ಡಲ್ ಆಗ್ಬಿಟ್ಟದೆ ಕಣ್ರಪ್ಪ. ಈಗ ನಾನು ಒಬ್ಬ ಚಾನಲ್ ಅಂತಲ್ಲ, ಎಷ್ಟೋ ಚಾನಲ್ಗಳು ಏನೋ ಅಪ್ಡೇಟ್ ಮಾಡ್ತಾವ್ರೆ, ಅದರಿಂದ ವ್ಯೂಸ್ಗಳು ಅವರು ಪಬ್ಲಿಷ್ ಮಾಡಬೇಕು. ಈಗ ಒಂದು ಸೀಸನಲ್ಲಿ ಈ ತಿಂಗಳುಗಳಲ್ಲಿ ಹಿಂಗೆ ವ್ಯೂಸು ಭಾಳ ಡೌನು, ಏನೇನೋ ಕಾರಣಗಳಿಂದ. ಆದ್ದರಿಂದ ಏನಪ್ಪ ಮಾಡೋಕ್ಕೆ ಬೇಜಾರಾಯ್ತದೆ. ವೀಡಿಯೋ ಚೆನ್ನಾಗಿ ಓಡಿದ್ರೆ ಮಾಡೋಣ ಅನ್ಸ್ತದೆ, ಇಲ್ಲಾಂದರೆ ಒಂಥರ ಬೇಜಾರಾಯ್ತದೆ. ಏನು ನೋಡೋಷ್ಟು ನೋಡಿ ನಾನು ಮಾಡ್ತೀನಿ, ತಪ್ಪಿಸಿಲ್ಲ. ಒಂದೊಂದ್ಸತಿ ಹೆಚ್ಚು ಕಮ್ಮಿ ಆಯ್ತವೆ, ಬೇಜಾರು ಮಾಡ್ಕೋಬೇಡಿ. ಹಂಗೆ ಬ್ಲಾಗ್ ವಿಡಿಯೋ ಯಾಕೆ ಮಾಡ್ತಾಯಿಲ್ಲ ಅಂತ ಈಗ ಸದ್ಯಕ್ಕೆ ಈ ಚಾನಲ್ನೇ ಮೇಂಟೈನ್ ಮಾಡ್ಕೊಂಡು ಹೋಗೋದ ಸುಮ್ಕಿರವ ತೇಜಸ್ವಿನಿ, ಆಮೇಲೆ ನೋಡೋಕ್ಕಾಯ್ತದೆ ಅಲ್ವಾ? ಪಾವನರಾದವರು ಕಮೆಂಟ್ ಮಾಡಿದಿರಿ. ಆಯ್ ದೊಡವ, ಚಾಮರಾಜನಗರ ಡಿಸ್ಟಿಕ್ಕು ಮತ್ತು ತಾಲೂಕು, ನಮ್ಮೂರು ದಡ್ಡಳ್ಳಿ. ನಿಮ್ಮನ್ನು ತುಂಬ ವರ್ಷಗಳಿಂದ ನೋಡ್ಕೊಂಡು ನೋಡ್ಕೊಂಡು ಬರ್ತಾ ಇದ್ದೀನಿ. ಹಾಗೆ ನಿಮ್ಮ ವಿಡಿಯೋಗಳನ್ನು ಕೂಡ ನೋಡ್ತಾ ಇದ್ದೀನಿ. One of the my favourite. ಹಾಗೆ ನನ್ನ ಜೀವನದ ಒಂದು ಕತೆ ನಾನು ನಿಮಗೆ ಹೇಳ್ಕೋಬೇಕು ಅಂತ ಇಷ್ಟಪಡ್ತೀನಿ ಅಂತ ಹೇಳಿದಿರಿ.
ನನಗೆ ಎಲ್ಲರನ್ನೂ ದೂರ ಮಾಡಿ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಮಾಡಿಕೊಂಡೆ. ಬಟ್ ನನ್ನ ಗಂಡನ ಅಂದ್ಕೊಂಡಿಕ್ಕಿಂತ ತುಂಬ ಚೆನ್ನಾಗಿ ನೋಡ್ಕೊತಿದ್ದಾರೆ. ನಮ್ಮ ಅಪ್ಪ ಅಮ್ಮ ನೋಡಿದ್ರು ಕೂಡ ಇಂಥ ಹುಡುಗ ಹುಡುಗ ಜೊತೆ ಕೊಟ್ಟು ಮದುವೆ ಮಾಡ್ತಾ ಇರಲಿಲ್ಲ. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ನನ್ನ ಹಸ್ಬೆಂಡ್ ದೇವರು ದೊಡವ, ನನ್ನ ಪ್ರಪಂಚ, ನನ್ನ ಜೀವ, ನನ್ನ ಜೀವನ ಎಲ್ಲವೂ ಕೂಡ ನನ್ನ ಹಸ್ಬೆಂಡ್. ಅವ್ರಿಗೆ ನಿಮ್ಮ ಕಡೆಯಿಂದ ಏನಾದರೂ ಒಂದು ವಿಶ್ ಮಾಡಿ. I love you ದೊಡಮ್ಮ ಅಂತ ಕಳಿಸಿದಿರಿ. ನಿಮ್ಮ ಪ್ರೀತಿಗೆ ಸದಾ ಚಿರಋಣಿಯಾಗಿರ್ತೀನಿ ಕಣ್ರಪ್ಪ. ನೀನು ಏನಾಗಬೇಕು, ಏನೋ ಆ, ಪ್ರೀತಿ ಮಾಡ್ಕೊಂಡು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿದ್ದೀರಿ, ಆದ್ರೂ ಹಸ್ಬೆಂಡ್ ತುಂಬ ಚೆನ್ನಾಗಿ ನೋಡ್ಕೊತಾರೆ ಅಂತಿದ್ದೀರಿ. ಆ, ಹೆಂಗೋ ಚೆನ್ನಾಗಿರಪ್ಪ, ಅಷ್ಟೇ ಎಲ್ಲ ಬೇಕಾಗಿರೋದು. ಆ, ಹೆಂಗೋ ನಿಮ್ಮ ಹಸ್ಬೆಂಡ್ಗೆ ನಿಮಗೆ ಆಯುಸ್ ಆರೋಗ್ಯ ಕೊಟ್ಟು ನೂರು ಕಾಲ ಸುಖವಾಗಿ ಬಾಳಂಗೆ ದೇವರು ಭಗವಂತ ಆಶೀರ್ವಾದ ಮಾಡಲಿ ಅಂತ ನಾನು ಬೇಡ್ಕೊತೀನಿ ಕಣ್ರವ. ಆ, ಖುಷಿ ಆಯ್ತಾ? ಹಂಗೆ ಆದಷ್ಟು ಪಾಪ ನಿಮ್ಮ ಅವ್ವನು ಅಪ್ಪನುವೆ ಕಷ್ಟಪಟ್ಟು ಸಾಕಿ ಬೆಳೆಸಿರ್ತಾರೆ ಅಲ್ರಪ್ಪ. ಹೋಗಿ ಆದಷ್ಟು ಸರಿ ಮಾಡ್ಕೊಂಡು ಅವ್ರ ಜೊತೆ ಚೆನ್ನಾಗಿರೋದನ್ನ ಆದಷ್ಟು ಬೇಗ ಚೆನ್ನಾಗಿ ಅವರು ಬಂದು ನಿಮ್ಮ ಕೊಟ್ಟು ಮಾತಾಡ್ಕೊಂಡು ನೀವು ಅವರೆಲ್ಲ ಒಟ್ಟಿಗೆ ಇರಲಿ ಅಂತ ಆ ಭಗವಂತನಲ್ಲಿ ಚಾಮುಂಡೇಶ್ವರಿ ತಾಯಿಲಿ ಬೇಡ್ಕೊತೀನಿ ಕಣ್ರಪ್ಪ. ಆದಷ್ಟು ಬಿರ್ನೆ ಒಂದು ಕಳಿ ಚೆನ್ನಾಗಿ ಇರಿ ಅವ್ವ ಅಪ್ಪನ ಕುಟ್ಲುವೆ. ಪಾಪ ಅವ್ರುವೆ ಕಷ್ಟಪಟ್ಟು ಬೆಳೆಸಿರ್ತಾರೆ ಅಲ್ವವ, ಅವ್ರನ್ನೂ ಮರಿಬೇಡ್ದು, ಎಲ್ಲ ಒಂದಾಗಿ ಆದಷ್ಟು ಬಿರ್ನೆ. ಆ, ಮತ್ತೆ ಆಯ್ ದೊಡವ, ಆ, ಶ್ವೇತಾ ಫ್ರಮ್ ಹರಿಯಾರು. ನಾನು ರೆಗ್ಯುಲರಾಗಿ ನೋಡ್ತಿದ್ದೆ ನಿಮ್ಮ ಚಾನಲ್ನ. ಮಕ್ಕಳು ಇದ್ದಿದ್ದರಿಂದ ಸ್ವಲ್ಪ ಗ್ಯಾಪ್ ತಗೊಂಡೆ ಅಂತ ಏನೋ ಹೇಳ್ತಾ ಇದ್ದೀರಿ. I am advocate ಮತ್ತು ಜಡ್ಜ್ ಎಕ್ಸಾಮ್ ಅಪ್ಲೈ ಮಾಡಿದ್ದೀನಿ, ನನಗೆ ವಿಸ್ ಮಾಡಿ. ಅಯ್ಯೋ ಹೆಂಗೋ ಕಣವ ಅಂತ ಬ್ಯುಸಿ ಇಟ್ಕೊಂಡು ನಮ್ಮ ಚಾನಲ್ ನೋಡ್ಕೊ ಹೋಯ್ತೀನಿ ಅಂತ ನೀವು ಮಾಮೂಲಿ ಯಾವಾಗ ನೀವು ಕಮೆಂಟ್ ಮಾಡ್ತೀರಿ. ನೀವು ನಾನು ನೋಡಿದ್ದೀನಿ, ಆ, ಶ್ವೇತಾ ಅವರು ಯಾವಾಗಲೂ ಜಾಸ್ತಿ ಕಮೆಂಟ್ ನೀವು ಮಾಡ್ತೀರಿ. ಹೆಂಗೋ ನಿಮ್ಮಂಥವ್ರ ಪ್ರೀತಿ ವಿಶ್ವಾಸ ಯಾವಾಗಲೂ ಇರಲಿ ಕಣವ. ಚೆಂದಾಗಿ ಎಕ್ಸಾಮ್ ಬರ್ದು ದೊಡ್ಡ ಜಡ್ಜಾಗೆ ಇರವ, ಸರಿಯಾ? ಭಗವಂತನ ಬೇಡ್ಕತ್ತೀನಿ, ನೀವು ಬಗ್ ಬರ್ದಿರೋ ಎಕ್ಸಾಮು ಪಾಸಾಗಿ ನೀವು ಜಡ್ಜಾಗಿ ನ್ಯಾಯ ಕೊಡ್ಸವ, ಒಳ್ಳೇದಾಗಲಿ. ಮತ್ತೆ ಬನ್ನಿ ಮುಂದಕ್ಕೆ ಹೋಗೋಣ. ಆಯ್ ದೊಡವ, ನಾಳೆಯಿಂದ ನನ್ನ ಮಗಳಿಗೆ ಸ್ಕೂಲ್ ಸ್ಟಾರ್ಟು. ಹೆಸರು ಮಿಂಚು ಅಂತ ಒಂಬತ್ತನೇ ಕ್ಲಾಸ್ಗೆ ಕಾಲಿಡುತ್ತಿದ್ದಾಳೆ. ಅವಳಿಗೆ ನಿಮ್ಮ ವಿಸ್ ತಿಳಿಸಿ. ಹ್ಮ್, ಭಗವಂತ ತಾಯಿ ನಮ್ಮ ಚಾಮುಂಡೇಶ್ವರಿ ಒಳ್ಳೇದಾಗಲಿ, ಒಳ್ಳೇದು ಕೊಡಲಿ ನಿಮಗೆ, ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಅಚ್ಚುಕಟ್ಟಾಗಿ ಯಾವ್ದಾದ್ರು ಒಂದು ಕೆಲಸ ತಕವ, ಚೆನ್ನಾಗಿ ಓದಿಸಿ ಮಕ್ಕಳ. ಓದಬೇಕು ಚೆನ್ನಾಗಿ, ಇವತ್ತಿನ ಕಾಲದಲ್ಲಿ ವಿದ್ಯಾಭ್ಯಾಸ ಭಾಳ ಮುಖ್ಯ. ಚೆನ್ನಾಗಿ ಓದು ಮಗಳೇ ಮಿಂಚು, ಚೆನ್ನಾಗಿ ಓದಬೇಕು ಆಯಿತಾ? ಕಲಾ ಕೆ ಅವರು ಕಮೆಂಟ್ ಮಾಡಿದಿರಿ. Hi, good morning, good afternoon ಕಣವ. ಮಧ್ಯಾಹ್ನದಲ್ಲಿ ವಿಡಿಯೋ ಮಾಡ್ತೇವ್ನಿ. ನಾನು ತುಂಬ ವರ್ಷದಿಂದ ನಿಮ್ಮ ಫಾಲೋ ಮಾಡ್ತಿದ್ದೀನಿ. ಹ್ಮ್, ಗೊತ್ತು ಕಣವ, ನೀವು ಮಾಮೂಲಿ ಕಮೆಂಟ್ ಮಾಡ್ತೇನೆ ಇರ್ತಿದ್ರಿ. ಆಗ ಒಂದೊಂದು ಸತಿ ಮಾಡ್ತೀರಿ, ನಾನು ನೋಡಿನಿ. ಆಮೇಲಿಂದ ಏನು ಇವ್ರು ಕಮೆಂಟ್ ಓದಾರ ಇಲ್ವೋ ಅನ್ಕೋಬೇಡಿ, ನಾನು ಓದೇ ಓದ್ತೀನಿ. ಅಂದರೆ ರಿಪ್ಲೈ ಮಾಡೋಕ್ಕಂತೂ ನಿಮಗೆ ಗೊತ್ತಲ್ರವ, ದಿವಸಕ್ಕೆ ಎಂಟು ವೀಡಿಯೋ ಮಾಡಬೇಕು, ನನಗೆ ರಿಪ್ಲೈ ಮಾಡೋಕೆ ಆಯ್ಕಿಲ್ಲ ಅಷ್ಟೇ, ಅದೊಂದೇ ಬೇಜಾರು ನನಗೂ. ನೋಡೋದ ಮುಂದಿನ ದಿನಗಳಲ್ಲಿ ರಿಪ್ಲೈ ಮಾಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಆ, ಓದೋದ ಬನ್ನಿ. ಮತ್ತೆ ಕಮೆಂಟ್ ಅಷ್ಟು ಮಾಡೋಕ್ಕೆ ಆಗಲ್ಲ, ಟೈಮ್ ಇರಲ್ಲ. ಆ, ಏನೇ ಕೆಲಸ ಮಾಡಬೇಕಾದ್ರೂ, ಅಡುಗೆ ಮಾಡಬೇಕಾದ್ರೆ, ಪಾತ್ರೆ ತೊಳಿಬೇಕಾದ್ರೆ ನಿಮ್ಮ ವಿಡಿಯೋ ಪ್ಲೇ ಆಗ್ತಿರ್ಬೇಕು ನನಗೆ. ಆ್ಯಂಡ್ ವಿಸ್ ಅಂತ ಬಂದರೆ ಬೆಸ್ಟ್ ವಿಸ್ ಫಾರ್ you, ನನಗೆ ವಿಸ್ ಮಾಡೋರೆ. ಯಾಕಂದರೆ ಕೆಲವರಿಗೆ ವೀಡಿಯೋ ಇಷ್ಟ ಆಗುತ್ತೆ, ಆಗಲ್ಲ, ಅವರ ಒಪಿನಿಯನ್ ಕೇಳಿ ವಿಡಿಯೋ ಮಾಡ್ತೀರಾ. ನಿಮ್ಮ ಪೇಷನ್ಸ್ಗೆ ನನ್ನ ದೊಡ್ಡ ವಿಸ್. ನಿಜ ನನಗೆ ಅಷ್ಟು ಪೇಷನ್ಸ್ ಇಲ್ಲ ಲೈಫಲ್ಲಿ, ಅದಕ್ಕೆ ನಿಮಗೆ ನಾನು ವಿಸ್ ವಿಸ್ ಕೆಂಪಿ ಸ್ಟೋರಿ ಸ್ಟಾಪ್ ಮಾಡಿ ಮತ್ತೆ ರೀಸ್ಟಾರ್ಟ್ ಮಾಡಿದ್ದಕ್ಕೆ thank you so much. Jai Anjaneya. Thank you ಕಣವ. ಕಲಾಕೆ ಅಂತ ಅದೇ ನಿಮ್ಮದು.
ಪ್ರೊಫೈಲಲ್ಲಿ ಹೆಸರು ಅದೇ ಇರಬೇಕು ಅನ್ಕೋತೀನಿ, ನಿಮ್ಮ ಹೆಸರು ಇಲ್ಲಿ ಮೆನ್ಷನ್ ಮಾಡಿಲ್ಲ. ಭಾಳ ಖುಷಿ ಆಯಿತು. ನಿಮ್ಮ ಕಮೆಂಟ್ ನಾನು ಅವಾಗವಾಗ ನೋಡ್ತಾ ಇರ್ತೀನಿ ಕಣವ. ಏನು ಅಂದರೆ ನನಗೆ ಈಗ ನಾವು ಮಾಡ್ತಿರೋದೇನಕ್ಕೆ ವೀಕ್ಷಕರು ನೋಡಲಿ ಅಂತ. ಅವರೇ ನೋಡಲಿಲ್ಲ ಅಂದರೆ ಯಾವ್ದು ಪ್ರಯೋಜನ ಬಂದದವ? ಈ ಕೆಂಪಕ್ಕನ ಸ್ಟೋರಿ ಅಂತ ಇಟ್ಕೊಬಿಟ್ಟವ್ರೆ. ನಮಗೂ ಅಷ್ಟೇ, ಮಾಡೋರ್ಗು ನಮಗೆ ಕೆಂಪಕ್ಕನ ಸ್ಟೋರಿ ಏನೇ ಅಲ್ಲಿ ಎಷ್ಟೇ ಸಂಚಿಕೆ ಆಗಿರಲಿ ಸಲೀಸಾಗಿ ಬಾಯಿಗೆ ಡೈಲಾಗ್ಗಳು ಹಂಗೆ ಬಂದೇ ಬಿಡ್ತವೆ. ಈಗ ಬೇರೆ ವಿಡಿಯೋ ಮಾಡ್ಬೇಕಾದ್ರೆ ಈಗ ಹಳ್ಳಿ ಸೊಬಗು ಎರಡರಲ್ಲಿ ಅದು ಚೆನ್ನಾಗಿದೆ ಸ್ಟೋರಿ, ಏನೇ ಅಂದರೆ ಇದಕ್ಕೆ ಅಟ್ಯಾಚ್ಮೆಂಟ್ ಆದಂಗೆ ಅದಕ್ಕಾಗಿಲ್ಲ. ಅದು ಇದು ಹಳೇದಾಗ್ಬಿಡ್ತಲ್ಲ, ಅದು ಮೈಗೂಡ್ಬಿಟ್ಟದೆ. ನಿಮ್ಗಾದ್ರೂ ಅಷ್ಟೇ ನಮ್ಗಾದ್ರೂ ಅಷ್ಟೇ, ನಮ್ಮನೆ ಜನಗಳೇನೋ ಅವರು ನಮ್ಮನೇ ಸುತ್ತಮುತ್ತ ಇದ್ದಾರೇನೋ ಅಂತ ಅನಿಸ್ತದೆ. ಹಂಗೆ ಏನು ಮಾಡಿರಿ, ಇದಕ್ಕೂ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವತ್ತೂ ಚಿರಋಣಿ ಕಣಪ್ಪ. ಇಷ್ಟು ನನಗೆ ವಿಶ್ ಮಾಡಿದಿರಿ ಕಲಾಕಿ ಅವರೇ, ನಿಮಗೂ ದೇವರು ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಬೇಡ್ಕೊತೀನಿ. ಅಮ್ಮು ಇನ್ಕಲ್ ಅಂತ ಮಾಡಿದ್ದೀರಿ, ನಿಮಗೂ ಒಳ್ಳೇದಾಗಲಿ ಕಣವ, ದೇವರು ಒಳ್ಳೇದು ಮಾಡಲಿ. ಆಮೇಲೆ ದರ್ಶಿನಿ ಅವರು, ಇವರಂತೂ ರೆಗ್ಯುಲರಾಗಿ ನಮಗೆ ಕಮೆಂಟ್ ಬರ್ತಾ ಇರ್ತವೆ, ನನಗೆ ಗೊತ್ತು. ನೀವು ಕಮೆಂಟ್ ಮಾಡ್ತೀರಿ ನಮಗೆ. ಹಾಂ ಸಿಸ್, ನನ್ನ ಮಗಳದು one year birthday next month ಜೂನ್ಗೆ ಹನ್ನೆರಡಕ್ಕೆ ವಿಶಸ್ ಹೇಳಿ. ಮಿಶಿತಾ ಮಿಶಿತಾ ಹುಟ್ಟುಹಬ್ಬದ ಶುಭಾಶಯಗಳು ಕಣವ ಮುಂಚಿತವಾಗಿ. ತಾಯಿ ನೀವು ಚಾಮುಂಡೇಶ್ವರಿ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ, ಮೈಸೂರಿಂದ. ಹ್ಞೂ ಹಾಗೆ ನಮ್ಮ ತಂದೆದು ಬರ್ತಡೇ ಇದೆ ಜೂನ್ ಫಸ್ಟ್ಗೆ, ರಂಗಸ್ವಾಮಿ ಅಂತ ಅವ್ರಿಗೂ ವಿಶ್ ಮಾಡಿ ಅಂತ. ರಂಗಸ್ವಾಮಿ ಅವ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳು ಕಣಪ್ಪ, ದೇವರು ಒಳ್ಳೇದು ಮಾಡಲಿ. ಸ್ಫೂರ್ತಿ ಅವರು ಕಮೆಂಟ್ ಮಾಡಿದಿರಿ, ನಮ್ಮ ಅಮ್ಮ ನಿಮ್ಮ ವೀಡಿಯೋಸ್ ನೋಡ್ತಾರೆ ಪ್ರಭಾ ಅಂತ ವಿಶ್ ಮಾಡಿ. ಪ್ರಭಾ ಅವರೇ, ನಿಮಗೂ ದೇವರು ಒಳ್ಳೇದು ಮಾಡಲಿ ಕಣವ. ನನ್ನ ಮಕ್ಕಳ ಹೆಸರು ರೋಹನ್ ರೇವಂತ್ ನಂಜುಂಡೇಗೌಡ, ಅವ್ರಿಗೆ ವಿಶ್ ಮಾಡಿ ಅಂದವ್ರೆ. ದೇವರು ಒಳ್ಳೇದು ಮಾಡ್ಲಿ ಕಣ್ರಪ್ಪ. ಆಮೇಲೆ ಏನು ಗೊತ್ತಾ, ನಿಮ್ಮ ಹೆಸ್ರು ಹಾಕಿ ನನ್ನ ಹೆಸರಿದ್ದು ಇವ್ರಿಗೆ ವಿಶ್ ಮಾಡಿ ಅಂತ, ಆಗ ನಿಮಗೂ ಗೊತ್ತಾಯ್ತದೆ. ಹಿಂಗೆ ಆಗ್ತಾಗ ನೀವು ಯಾರು ಅವ್ರ ಹೆಸ್ರೇನು ನಮ್ಗೆ ಗೊತ್ತಾಗೋದಿಲ್ವಲ್ಲ, ಅದಕ್ಕೇ ನಿಮ್ಮ ಹೆಸ್ರನ್ನು ಫಸ್ಟು ಈ ಊರಿಂದ ಇವ್ರಿಗೆ ವಿಶ್ ಅಂತ ಕಳಿಸಿ ಇನ್ನೊಂದ್ಸತಿ ಕಮ್ಯುನಿಟಿ ಪೋಸ್ಟ್ ಹಾಕ್ದಾಗ, ಸರಿನಾ? ಶೋಭಾ ಅವರು ಕಮೆಂಟ್ ಮಾಡೋರೆ, ಹಾಯ್ ಸಿಸ್ಟರ್ ಗುಡ್ ಮಾರ್ನಿಂಗ್, ನಿಮ್ಮ ಜನ್ಮದಿನ ತಿಳಿಸಿ ನಾವು ನಿಮಗೆ ಶುಭಾರೈಸಲು ಮತ್ತು ಸುಮಂತ್ ಮದ್ದೂರು ಅವರಿಗೆ ಮುಂದಿನ ವಾರ ಬರ್ತಡೇ ಇದೆ, ಶುಭಾಶಯ ತಿಳಿಸಿ. ನಂದು ಅಕ್ಟೋಬರ್ ಒಂದನೇ ತಾರೀಕು ಕಣ್ರಪ್ಪ ನನ್ನ ಬರ್ತಡೇ, ನೆನಪಲ್ಲಿ ಇರೋರು ವಿಶ್ ಮಾಡಿ <laughs> ಸರಿನಾ? ಇನ್ನೂ ಭಾಳ ದಿವಸ ಅದೇ, ಅಕ್ಟೋಬರ್ ಒಂದನೇ ತಾರೀಕು ನಂದು ಬರ್ತಡೇ. ಆಮೇಲಿಂದ ಸುಮಂತ್ ಸುಮಂತ್ ಮದ್ದೂರು ಅವ್ರಿಗೆ ಮುಂದಿನ ವಾರ ಬರ್ತಡೇ ಇದೆ, ಶುಭಾಶಯ ತಿಳಿಸಿ ಅಂದವ್ರೆ. ಸುಮಂತ್ ಮದ್ದೂರ್ ಅವರೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮುಂಚಿತವಾಗಿ, ದೇವರು ಒಳ್ಳೇದು ಮಾಡ್ಲಿ ಕಣ್ರಪ್ಪ. ಗುಡ್ ಮಾರ್ನಿಂಗ್ ದೊಡವ, ಕಾಫಿ ಆಯ್ತಾ? ನನ್ನ ಮಕ್ಕಳು ಮೂರು ಜನ, ಮಂಜುನಾಥ ಗಣಪತಿಪುರ, ಪ್ರದೀಪ್ ಬೊಮ್ಮನಹಳ್ಳಿ, ಆಮೇಲೆ ಪವಿತ್ರ ಗುರು ರಾಘವೇಂದ್ರ ನಗರ, ಶುಭಾಶಯ ತಿಳಿಸಿ ಅಂತ ನಾನು ರೇಣುಕ ಅವರ ಅಮ್ಮ, ರೇಣುಕರ ಅಮ್ಮ ಅವರು ಕಮೆಂಟ್ ಮಾಡಿರೋದು, ನನ್ನ ಮಕ್ಕಳಿಗೆ ವಿಶಸ್ ತಿಳಿಸಿ ಅಂದ್ಬಿಟ್ಟು. ಮಂಜುನಾಥ್ ಅವರೇ, ಪ್ರದೀಪ್ ಅವರೇ, ಪವಿತ್ರ ಅವರೇ, ನಿಮಗೆ ದೇವರು ಒಳ್ಳೇದು ಮಾಡಲಿ. ಹಾಯ್ ದೊಡವ, ಹೇಗಿದ್ದೀರಿ? ರಾಕೇಶ್ ಮತ್ತು ಜ್ಯೋತಿ ಅವ್ರಿಗೆ ಹಾಯ್ ಹೇಳಿ. ದನಗನಹಳ್ಳಿ ದನಗನಹಳ್ಳಿಯಿಂದ ಸುಂದ್ರಮ್ಮ, ಮತ್ತು ಮುಂದಿನ ತಿಂಗಳು ಅವರ ಬರ್ತಡೇ ಇದೆ, ವಿಶ್ ಮಾಡಿ. ಜ್ಯೋತಿ ಆ್ಯಂಡ್ ರಾಕೇಶ್ಗೆ ವಿಶ್ ಮಾಡಿ. ಜ್ಯೋತಿ ರಾಕೇಶ್ ಅವರೇ ಹಾಯ್ ಕಣ್ರಪ್ಪ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಹಂಗೆಯೇ ಮುಂದಿನ ತಿಂಗಳು ಸುಂದ್ರಮ್ಮ ಅವ್ರದ್ದು ಹುಟ್ಟಹಬ್ಬ ಇದ್ದದಂತಲ್ಲ, ಹುಟ್ಟು ಹಬ್ಬದ ಶುಭಾಶಯಗಳು ಕಣ್ರಪ್ಪ, ದೇವರು ಒಳ್ಳೇದು ಮಾಡಲಿ. ನಾಗು ಮಂಡ್ಯದಿಂದ ಜೂನ್ ಫಸ್ಟು ನಮ್ಮ ಹಸ್ಬೆಂಡ್ ಅನಿಲ್ ಕುಮಾರ್ ಬರ್ತಡೇ ಇದೆ. ಜೂನ್ ಸೆಕೆಂಡು ನಮ್ಮ ಬ್ರದರ್ ರವಿಕುಮಾರ್ ಬರ್ತಡೇ ಇದೆ, ವಿಶ್ ಮಾಡಿ ಅಂತ ಅಂದಿದ್ದೀರಿ. ಅನಿಲ್ ಕುಮಾರ್ ಅವರೇ ಮತ್ತು ರವಿಕುಮಾರ್ ಅವರೇ, ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕಣ್ರಪ್ಪ ಮುಂಚಿತವಾಗಿ. ಮತ್ತು ಪ್ಲೀಸ್ ವಿಶ್ ಮಾಡಿ ದೊಡವ. ನಾಲ್ಕು ಇಯರ್ಸಿಂದ ನಿಮ್ಮ ಫಾಲೋ ಮಾಡ್ತಿದ್ದೀನಿ ನಾನು. ನಿಮ್ಮ ವೀಡಿಯೋಸ್ನ ಮಿಸ್ ಮಾಡೋದೇ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಕಾಳಿ ಕ್ಯಾರೆಕ್ಟರ್ ಇಷ್ಟ ನಮಗೆ, ಫುಲ್ ಕಾಮಿಡಿ ಇರುತ್ತೆ, ಗಂಡ ಗುಂಡಿ ಇರುತ್ತೆ. ಲತಾಗೆ ನ್ಯಾಯ ಸಿಕ್ತು, thank you ದೊಡವ. ನಿಮಗೂ ಅಷ್ಟೇ ಕಣ್ರಪ್ಪ. ನಿಮ್ಮ ಪ್ರೀತಿ ವಿಶ್ವಾಸ ಎಲ್ಲಿ ಗಂಟೆ ಇರ್ತದೋ ಅದು ಎಷ್ಟು ಇಸ್ಕೊಂಡು ನೋಡ್ಬೇಕು ಅನ್ಕೊಂಡಿದ್ದೀರೋ ನೋಡಿ, ನಮಗೇನು ಹಾಕ್ತೀನಿ. ಹಾಂ ಆಯಿತು ನೋಡ್ರವ, ಅದು ಎಲ್ಲಿ ಗಂಟೆ ನೋಡಿರಿ. ಹಂಗೆಯೇ ನಿಮ್ಮ ಹಸ್ಬೆಂಡು ಅನಿಲ್ ಕುಮಾರ್ಗೆ ಮತ್ತು ನಿಮ್ಮ ಬ್ರದರು ರವಿ ಕುಮಾರ್ಗೂ ಹುಟ್ಟು ಹಬ್ಬದ ಶುಭಾಶಯಗಳು ತಿಳಿಸ್ಬಿಡಿ ನನ್ನ ಕಡೆಯಿಂದನೂ. ಸರಿರಪ್ಪ, ಬರ್ನಾ? Hi, good morning sister. ತಂಗಿ ಮಗಳು ಜೂನ್ ಮೂರಕ್ಕೆ ಗಾನವಿ ಅಂತ, ಮತ್ತು ನನ್ನ ಮಗ ನಾಗೇಂದ್ರ ಜೂನ್ ಹದಿನಾಲ್ಕಕ್ಕೆ ಜನ್ಮದಿನದ ಶುಭಾಶಯ ತಿಳಿಸಿ ಇಬ್ಬರಿಗೂ ಅಂದ್ಬಿಟ್ಟು ಸವಿತಾ ಅವರು ಕಮೆಂಟ್ ಮಾಡಿದಿರಿ. ನಿಮ್ಮ ತಂಗಿ ಮಗಳು ಮೂರನೇ ತಾರೀಕು ಗಾನವಿ ಅವ್ರದ್ದು ಹುಟ್ಟಹಬ್ಬ ಅದೇ, ಅವ್ರಿಗೂ ಶುಭಾಶಯಗಳು. ಆಮೇಲಿಂದ ಜೂನ್ ಹದಿನಾಲ್ಕಕ್ಕೆ ನಿಮ್ಮ ಮಗ ನಾಗೇಂದ್ರಂದು ಬರ್ತಡೇ ಅದೇ ಅಂತಿದ್ದೀರಿ, ಅವ್ರಿಗೂ ಒಳ್ಳೇದಾಗಲಿ, ಆ ದೇವರು ಎಲ್ಲರನ್ನೂ ಕಾಪಾಡಲಿ ಕಣ್ರವ. ಆಯ್ ದೊಡವ, ನಾವು ಶ್ರೀರಂಗಪಟ್ಟಣದಿಂದ ಟಿ ಎಂ ಹೊಸೂರು. ನನ್ನ ಹೆಸರು ಜೀವಿತ. ಅಪ್ಪ ಅಮ್ಮಂದು ನೆಕ್ಸ್ಟ್ ಮಂತ್ ಏಳನೇ ತಾರೀಕಿಗೆ ವೆಡ್ಡಿಂಗ್ ಆನಿವರ್ಸರಿ ಇದೆ. ಅವ್ರ ಹೆಸರು ದಿವ್ಯ ಮಹೇಶ್ ಅಂತ, ಅವ್ರಿಗೆ ವಿಶ್ ಮಾಡಿ ಅಂತ ಅಂದಿದ್ದೀರಿ. ದಿವ್ಯ ಮಹೇಶ್ ಅವರೇ, ನಿಮಗೆ ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು ಕಣ್ರಪ್ಪ. Happy wedding anniversary in advance ಕಣ್ರಪ್ಪ. ಮತ್ತು ನನ್ನ ತಂಗಿ ತಮ್ಮ ಚಿನ್ನು ಜೀವನು, ತಂಗಿ ಮಿಂಚು, ರಮ್ಯ ರಾಮು, ಆಮೇಲೆ ಜಯಂತಿ ಅವ್ರಿಗೆ ಹಾಯ್ ಹೇಳಿ ಅಂತ ಅಂದಿದ್ದೀರಿ. ನಿಮ್ಮೆಲ್ರಿಗೂ ಹಾಯ್ ಕಣ್ರಪ್ಪ, ಸರಿಯಾ? ಹಾಯ್ ದೊಡವ, ನನ್ನ ಮಗಳು ಡಿಂಪನಿಗೆ ವಿಶ್ ಮಾಡಿ, ಅವಳಿಗೆ ನಾಳೆಗೆ ಐದು ಮಂತ್ ಕಂಪ್ಲೀಟ್ ಆಗುತ್ತೆ. ನಮ್ಮ ಡಿಂಪನ ಊರು ಹಂಪಾಪುರ. ನಿಮ್ಮ ಬ್ಲೆಸ್ಸಿಂಗ್ ಇರಲಿ ನನ್ನ ಮಗಳಿಗೆ, ದೇವರು ಒಳ್ಳೇದು ಮಾಡಲಿ ಕಣವ. ಐದು ತಿಂಗಳು ಮಗ ಅಂತೆಯೇ ಚೆನ್ನಾಗಿ ಆರೋಗ್ಯ ಕೊಟ್ಟು ನೂರಾರು ಕಾಲ ಸುಖವಾಗಿ ಬಾಳಲಿ, ಭಗವಂತ ಕಾಪಾಡಲಿ. ಬನ್ನಿ ಮುಂದಕ್ಕೆ ಹೋಗೋದ. My son Vamshi, my daughter Shobhita Gowda from Bengaluru, Koramangala ಕೋರ್ಮಂಗ್ಲದಿಂದ comment ಮಾಡಿದ್ದೀರಿ ಬೆಂಗಳೂರು ಹತ್ರ. ವಂಶಿ ಮತ್ತು ಶೋಭಿತಾ ಗೌಡ ಅವ್ರಿಗೆ ಹಾಯ್ ಕಣ್ರಪ್ಪ, ಚೆನ್ನಾಗಿದ್ದೀರಾ? ಮತ್ತು ಪಾರ್ವತಿ ಗೌಡ ಅವರು ಕಮೆಂಟ್ ಮಾಡಿದಿರಿ, ನನ್ನ ಹಸ್ಬೆಂಡ್ ನೇಮು ಸತೀಶು, ಅಡ್ವಾನ್ಸ್ ಆಗಿ ಹ್ಯಾಪಿ ಬರ್ತಡೇ ಹೇಳಿ ಅಂತ. ಸತೀಶ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕಣ್ರಪ್ಪ ಮುಂಚಿತವಾಗಿ. ಭಗವಂತ ಒಳ್ಳೇದು ಮಾಡಲಿ. ಈ ಮುಂಬೈಯಿಂದ ಏನೋ ಮೆಸೇಜ್ ಮಾಡಿವಿ ಅಂತ ಏನು ಕಮೆಂಟ್ ಹಾಕಿದಿರಿ, ಒಳ್ಳೇದಾಗಲಿ. ಆಂಗ್ಲವರು ಕಮೆಂಟ್ ಮಾಡಿದಿರಿ, ಗುಡ್ ಮಾರ್ನಿಂಗ್ ದೊಡವ, ನನ್ನ ಮಗ ಜುಲೈ ಎಂಟಕ್ಕೆ ಬರ್ತಡೇ ಇದೆ, ಪ್ರಣವ್ ಅಂತ, ನೀವು ವಿಶ್ ಮಾಡಿ ಅಂತ ಕಳಿಸಿದಿರಿ. ಪ್ರಣವ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮುಂಚಿತವಾಗಿ ಕಣ್ರಪ್ಪ, ದೇವರು ಒಳ್ಳೇದು ಮಾಡಲಿ. ಹಾಯ್ ದೊಡವ, ಚೈತನ್ಯ ಜೀವನ ನಿಮ್ಮ ಚಾನಲ್ ತುಂಬ ಇಷ್ಟಪಟ್ಟು ನೋಡ್ತಾರೆ, ಅವ್ರಿಗೆ ವಿಶ್ ಮಾಡಿ ಚೆನ್ನಾಗಿ ಓದಲಿ ಅಂತ ಹೇಳಿ ಅಂದ್ಬಿಟ್ಟು ಕಮೆಂಟ್ ಹಾಕವ್ರೆ. ಜೀವನ ಮತ್ತು ಚೈತನ್ಯ ಚೆಂದಾಗಿ ಓದಬೇಕು. ಆಮೇಲೆ ಗೊಂಬೆ ನೋಡ್ಕೊಂಡು ನೋಡ್ಕೊಂಡು ಕುತ್ಕೊಬಿಟ್ಟು ಓದ್ಲಿಲ್ಲ ಅಂದರೆ ಹ್ಞೂ ಎಷ್ಟೊತ್ತಲ್ಲಿ ಫೋನ್ ಇಟ್ಕೊಂಡು ಕುತ್ಕೋತೀರಿ, ಓದಕ್ಕಿಲ್ವಲ್ಲ ಅಂತ ಬೈತಾರೆ, ಬೈಸ್ಕೊಬಿಡ್ದು ಆಯಿತಾ? ಚೆನ್ನಾಗಿ ಓದಿ, ಹಾಂ ಚೆನ್ನಾಗಿ ಓದಿ, ಅವ್ವ ಅಪ್ಪನಿಗೆ ಒಳ್ಳೆ ಹೆಸರು ತರಬೇಕು ನಾವೇ. ಚೆಂದಾಗಿ ಓದಿ ದೊಡ್ಡ ಕೆಲಸ ತಗೊಂಡು ಚೆಂದಾಗಿ ಇರ್ಬೋದು ಜೀವನದಲ್ಲಿ. ಹ್ಞೂ ಚೆನ್ನಾಗಿ ಓದಿ, ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ, ಸರಿಯಾ? ಮಂಗಳೂರಿಂದ ನನ್ನ ನೇಮು ಪ್ರಕಾಶ ಪೂಜಾರಿ, ನಮ್ಮ ಊರು ಮಂಗಳೂರು. ನೀವು ಹೇಗಿದ್ದೀರಾ, ಎಲ್ಲಿದ್ದೀರಾ? ಎಲ್ಲ ಆರಾಮ. ಹ್ಞೂ, ನಾವು ಮೈಸೂರು ಹತ್ರ ನಮ್ಮ ಊರು ಕಣಪ್ಪ, ನಾವೆಲ್ಲ ಆರಾಮಾಗಿವಿ. ನೀವು ಹೆಂಗಿದ್ದೀರಿ, ಚೆನ್ನಾಗಿದ್ದೀರಾ? ಹ್ಞೂ, ದೇವ್ರು ಒಳ್ಳೇದು ಮಾಡಲಿ ನಿಮಗೂ. ತೇಜಸ್ವಿನಿ ಅವರು ಬೆಂಗಳೂರಿಂದ ಕಮೆಂಟ್ ಮಾಡಿದ್ದೀರಿ. ತೇಜಸ್ವಿನಿ ಅವರೇ, ಆ ಹೇಗಿದ್ದೀರಿ, ಚೆನ್ನಾಗಿದ್ದೀರವ? ಅನೂಸ್ ಅವರು ಬೆಂಗಳೂರಿಂದ ಕಮೆಂಟ್ ಮಾಡಿದ್ದೀರಿ. ಏನು ವಿಶ್ ಮಾಡೋಕೆ ಹೇಳಿಲ್ಲ, ಅನೂಸ ಬೆಂಗಳೂರು ಅಂತ ಕಮೆಂಟ್ ಮಾಡಿದ್ದೀರಿ. ಅನೂಸ್ ಅವರೇ ಹೇಗಿದ್ದೀರಿ, ಚೆನ್ನಾಗಿದ್ದೀರವ? ಆಯ್, ನನ್ನ ಹೆಸರು ಸುನೀತಾ, ನನ್ನ ಮಗನ ಹೆಸರು ಲೋಚನ್. ಇವತ್ತು ಅವನ ಬರ್ತಡೇದೆ ವಿಶ್ ಮಾಡಿ. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಕಣ್ ಮಗನೇ. ದೇವರು ನೂರು ಕಾಲ ಸುಖವಾಗಿ ಬಾಳಂಗೆ ಆ ಭಗವಂತ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮಾಡಲಿ. ನಿನ್ನ ಅದೃಷ್ಟ ನೋಡಿ ಇವತ್ತೇ ಬಂದದೆ. ಹಾಂ, ಇವತ್ತೇ ನಾನು ಇವತ್ತು ಶುಭಾಶಯ ವಿಡಿಯೋ ಮಾಡೋದು ಅಂದ್ಬಿಟ್ಟು ಇವತ್ತು ನನಗೆ ಮನ್ಸು ಬಂದದೆ. ನಿಂದು ಇವತ್ತೇ ಬರ್ತಡೆ. ದೇವರು ಒಳ್ಳೇದು ಮಾಡ್ಲಿ ಕಣ್ ಮಗನೇ, ಚೆನ್ನಾಗಿರು. ಮನು ಪ್ರಿಯ ಅರುಣ್ ಮೈಸೂರು ಅಂತ ಮಾಡಿದಿರಿ. ಮನು ಪ್ರಿಯ ಅರುಣ್ ಅವರೇ ನಿಮಗೆ ಹಾಯ್. ಇನ್ನೇನು ವಿಶ್ ಮಾಡಬೇಕು ಅಂತ ನೀವೇನು ಬರ್ದಿಲ್ಲ. ನಿಮ್ಮೆಲ್ರಿಗೂ ಹಾಯ್ ಕಣ್ರಪ್ಪ. ಹೆಂಗಿದ್ದೀರಿ, ಚೆನ್ನಾಗಿದ್ದೀರಾ? ದೊಡವ, ನನ್ನ ಹೆಸರು ಪುನಿ. ನಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ವಿಶ್ ಮಾಡಿ. ಹುಣಸೂರು ಕಲ್ಕುಣ್ಕೆ ನಮ್ಮೂರು. ಹಾಗೂ ಸ್ಪೆಷಲ್ ಆಗಿ ಪಾರ್ವತಿ ದೊಡವನಿಗೆ ಹಾಯ್. ಹಳ್ಳಿ ಸೊಬಗು ಚಾನಲ್ ಹೋಸ್ಟ್ ಅವ್ರಿಗೆ ಒಳ್ಳೆಯದಾಗಲಿ ಅಂತ ವಿಶ್ ಮಾಡಿ. ಒಳ್ಳೆಯದಾಗಲಿ ಕಣ್ರಪ್ಪ. ನಿಮ್ಗೆ ಮೊದಲು ನಿಮಗೂ ಒಳ್ಳೇದಾಗಲಿ, ಕುಟುಂಬಕ್ಕೆ ಒಳ್ಳೇದಾಗಲಿ. ನೀವು ಅಷ್ಟು ನನ್ನ ಮೇಲೆ ಪ್ರೀತಿ ಇಟ್ಟಿದ್ದೀರಲ್ಲ, ನಿಜವಾಗ್ಲೂ ಅಷ್ಟೇ ನಮಗೆ ಭಾಳ ಖುಷಿ ಆಯ್ತದೆ. ಈ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಯ್ಕಿಲ್ಲ. ಯಾರು ಏನೇ ಹೇಳ್ಬೋದು, ಅಯ್ಯೋ ಏನು ಒಳ್ಳೆ ಎಲ್ಲ ಅದನ್ನೂ ಹರಿಕತೆ ಕೇಳಂಗೆ ಕೇಳ್ಕೊಂಡು ಮಾಡ್ತಾಳೆ, ಹಂಗೆ ಹಿಂಗೆ ಅಂತ ಮಾತಾಡೋರು ಮಾತಾಡ್ಕೊತಾವ್ರೆ. ನಂಗೆ ಗೊತ್ತು ಯಾರ್ಯಾರು ಮಾತಾಡ್ತಾರೆ ಅಂತ. ಏನಾರು ಮಾತಾಡ್ಕೊಳ್ಳಿ, ಈ ಪ್ರೀತಿಗೋಸ್ಕರನೇ ನಾನು ನಿಮ್ಗೆ ಕೇಳೋದು ಹೆಂಗೆ, ಹೊಸ ವಿಡಿಯೋ ಬೇಕಾ ಹಳೆ ವಿಡಿಯೋ ಬೇಕಂತ ಏನು ನಾನು ಯಾಕೆ ಹೇಳ್ತೀನಿ ಅಂದರೆ, ಇದೇ ಪ್ರೀತಿಗೆ ಕಣ್ರಪ್ಪ ನಿಜವಾಗ್ಲೂ ನನಗೆ ಭಾಳ ಖುಷಿ ಆಯ್ತದೆ. ನಾನು ಚೆನ್ನಾಗಿವ್ನಿ, ಆರೋಗ್ಯವಾಗಿನಿ, ನಿಮ್ಮ ಪ್ರೀತಿ ವಿಶ್ವಾಸದಿಂದ ನಾನು ತುಂಬ ಚೆನ್ನಾಗಿವ್ನಿ. ನೀವು ಅಷ್ಟೇ ಎಲ್ಲರೂ ಚೆನ್ನಾಗಿರಿ, ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಪುನಿಯವರೇ, ನಿಮ್ಮ ಕುಟುಂಬಕ್ಕೆಲ್ಲ ದೇವರು ಭಗವಂತ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಕಣ್ರಪ್ಪ. ಪನ್ವಿತ್ ಗೌಡ ಚೈತ್ರ ಅವರು ಮೈಸೂರು ಅಂತ ಮಾಡಿದಿರಿ. ಪನ್ವಿತ್ ಗೌಡ್ರೆ ಮತ್ತು ಚೈತ್ರ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಆಯ್ಕಂದ್ರಪ್ಪ, ಹೇಗಿದ್ದೀರಿ? ಆಯ್ ದೊಡವ, ನಾನು ಶರೀಲ್ ಅಂತ ಮಂಗಳೂರಿಂದ. ನನ್ನ ಹಸ್ಬೆಂಡ್ ಜೀವಿತ್ ಅವ್ರಿಗೆ ಬರ್ತಡೇ ವಿಶ್ ಮಾಡಿ, ನೆಕ್ಸ್ಟ್ ಮಂತ್ ಇದ್ದದಂತೆ. ಇವರು ಶರೀಲ್ ಅವರು ಕಮೆಂಟ್ ಮಾಡಿದಿರಿ. ನಿಮ್ಮ ಹಸ್ಬೆಂಡ್ಗೆ ಜೀವಿತ್ ಅವ್ರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಕಣ್ರಪ್ಪ ಮುಂಚಿತವಾಗಿ. ಆ ಭಗವಂತ ಒಳ್ಳೇದು ಮಾಡಲಿ. ನನ್ನ ಸಿಸ್ ಅರ್ಚನಾ ನೆಕ್ಸ್ಟ್ ವೀಕ್ ಮದುವೆ ಇದೆ, ವಿಶ್ ಮಾಡಿ ಅಂದ್ಬಿಟ್ಟು ಎಲ್ಲ ತಂಗಿ ಅರ್ಪಿತಾ ಅನ್ನೋರು ಕಮೆಂಟ್ ಮಾಡಿರಬೇಕು. ನಿಮ್ಮ ಹೆಸರು ಸರಿಯಾಗಿ ಮೆನ್ಷನ್ ಮಾಡಿಲ್ಲ ನೀವು. ಅರ್ಚನಾ ಅವರೇ, ಮದುವೆಯ ಶುಭಾಶಯಗಳು. ಚೆನ್ನಾಗಿ ನೂರು ಕಾಲ ಸುಖವಾಗಿ ಗಂಡ ಹೆಂಡತಿ ಎಲ್ಲರೂ ಕೊಟ್ಟು ಚೆನ್ನಾಗಿರವ, ಚಂದ ಬಾಳಿ ಬದುಕಿ, ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ. ನನ್ನ ಮಗಳು ಹೆಸರು ಕೀರ್ತನ. ಆಯ್ ಮಾಡಿ ದೊಡವ. ನಿಮ್ಮ ವೀಡಿಯೋಸ್ ತುಂಬ ಇಷ್ಟಪಡ್ತೀನಿ ದೊಡವ. ನಮ್ಮ ಊರು ಭದ್ರಾವತಿ. ಭದ್ರಾವತಿಯಿಂದ ಸೌಮ್ಯ ಅವ್ರು ಕಮೆಂಟ್ ಮಾಡಿದ್ದೀರಿ ಏನೋ ಅನ್ಕೋತೀನಿ. ನಿಮ್ಮ ಹೆಸರೇ ಹಾಕ್ಬೇಕು, ಅದಕ್ಕೆ ನಮ್ಗೆ ಗೊತ್ತಾಗಕ್ಕಿಲ್ಲ. ಇನ್ನೊಂದ್ಸತಿ ಕಮ್ಯುನಿಟಿ ಪೋಸ್ಟ್ ಹಾಕಿದಾಗ ನೀವು ನಿಮ್ಮ ಹೆಸರು ಸಮೇತ ಹಾಕಿ, ಸರಿರಾ? ಭದ್ರಾವತಿಯಿಂದ ಕಮೆಂಟ್ ಮಾಡವ್ರೆ ಸೌಮ್ಯ ಅವರು. ಅವ್ರ ಮಗಳ ಹೆಸರು ಕೀರ್ತನ. ಕೀರ್ತನ ಅವರೇ, ಆಯ್ಕನಪ್ಪ, ಚೆನ್ನಾಗಿದೆಯಾ? ನಂದಿನಿ ಬೆಂಗಳೂರಿಂದ ಅಂತ, ಬೆಂಗಳೂರು ಇಷ್ಟು ಮಾಡಿದಿರಿ. ನಂದಿನಿ ಅವರೇ ಹೇಗಿದ್ದೀರಿ, ಚೆನ್ನಾಗಿದ್ದೀರಾ? ನಿಮಗೂ ಆಯ್. ವರುಣ್ ಹೇಮ ದೊಡ್ಡಬಳ್ಳಾಪುರದಿಂದ ಮಾಡಿದಿರಿ. ವರುಣ್ ಹೇಮ ಅವರೇ, ನಿಮಗೂ ಒಳ್ಳೇದಾಗ್ಲಿ ಕಣ್ರಪ್ಪ. ಆಯ್ ಕಣ್ರಪ್ಪ. ನನ್ನ ಮಗಳ ಹೆಸರು ಲಹರಿ. ಲಹರಿ ಹಾಯ್ ಕಣಪ್ಪ, ಹೆಂಗಿದ್ದೀಯಾ, ಚೆನ್ನಾಗಿದೆಯಾ? ಹಾಯ್ ದೊಡವ, ಹಾಸನ್ ನಮ್ಮದು.
ನನ್ನ ಮಕ್ಕಳು ಅದ್ವಿತ್, ಪ್ರೀತಮ್ ಆಯ್ ಹೇಳಿ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ದೀರಿ. ಅದ್ವಿತ್, ಪ್ರೀತಮ್ ಆಯ್ ಕಣ್ರಪ್ಪ. ಹಲೋ, ನಾನು ಲತಾ ಬನ್ನೂರು. ನನಗೆ ಮೂರು ಜನ ಹೆಣ್ಣು ಮಕ್ಕಳು, ಅವರಿಗೆ ವಿಶ್ ಮಾಡಿ. ನಿಮ್ಮ ಮೂರು ಜನ ಹೆಣ್ಮಕ್ಳಿಗೂ ದೇವರು ಒಳ್ಳೇದು ಮಾಡಲಿ. ಅವ್ರ ಹೆಸರು ನೀವು ಇಲ್ಲಿ ಮೆನ್ಷನ್ ಮಾಡಿಲ್ಲ, ಅದರಿಂದ ಪರವಾಗಿಲ್ಲ. ನಿಮ್ಮ ಮೂರು ಜನ ಹೆಣ್ಮಕ್ಳಿಗೆ ನಿಮಗೆ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಬೇಡ್ಕೊತೀನಿ ಕಣ್ರವ. ದೇವರು ಒಳ್ಳೇದು ಮಾಡಲಿ. ಧನ್ವಿ ಸಾಗರ್ ದೊಡವ, ನನ್ನ ಮಗಳು ನಾಳೆ ಅವಳದು ಬರ್ತಡೇ ಇದೆ, ವಿಶ್ ಮಾಡಿ. ಧನ್ವಿ ಸಾಗರ್, ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಕಣವ. ಒಳ್ಳೇದು ಮಾಡಲಿ ದೇವರು, ಭಗವಂತ ಒಳ್ಳೇದು ಮಾಡಲಿ, ಯಶಸ್ಸು ಕೊಡಲಿ. ರಾಧಿಕಾ ಅನ್ನೋರು ಕಮೆಂಟ್ ಮಾಡಿದ್ರಿ, ನಿಮ್ಮ ಹೆಸರು ಸರಿಯಾಗಿ ಹಾಕಿಲ್ಲ. ನನ್ನ ಮಗನ ಹೆಸರು ಪ್ರಣವ್, ಆ ಹೇಳಿ. ಪ್ರಣವ್, ಆಯ್ ಕಣವ, ಚೆನ್ನಾಗಿದೆಯಾ? ಆಯ್ ದೊಡವ, ನನ್ನ ಮಗಳು ಮೋಕ್ಷಗೆ ಬರ್ತಡೇ ವಿಶ್ ಮಾಡಿ ಅಂದ್ಬಿಟ್ಟು ಕಳಿಸಿದಿರಿ. ಮೋಕ್ಷ, ಹುಟ್ಟುಹಬ್ಬದ ಶುಭಾಶಯಗಳು ಕಣ್ಮಗಳೇ, ದೇವರು ಒಳ್ಳೇದು ಮಾಡಲಿ ನಿನಗೆ. ಕೀರ್ತನ ಅವರು ರೋಹಿಯ ನನ್ನ ಪಾಪು, ಅವ್ರಿಗೆ ವಿಶ್ ಮಾಡಿ ಅಂದ್ಬಿಟ್ಟು ಕಮೆಂಟ್ ಮಾಡಿದಿರಿ. ಲೋಹಿಯಾಗೆ ದೇವರು ಒಳ್ಳೇದು ಮಾಡಲಿ, ಹಂಗೆ ನಿಮಗೂ ಒಳ್ಳೇದು ಮಾಡಲಿ, ನಿಮ್ಮ ಸಕಲ ಕುಟುಂಬಕ್ಕೂ ಭಗವಂತನ ಆಶೀರ್ವಾದ ಇರಲಿ ಅಂತ ನಾನು ಬೇಡ್ಕೊತೀನಿ ಕಣ್ರವ. ಮೌರ್ಯ ವಿಶ್ ಮಾಡಿ ಅಂದ್ಬಿಟ್ಟು ಕಳಿಸಿದಿರಿ. ಮೌರ್ಯ ಒಳ್ಳೇದಾಗ್ಲಿ ಕಣ್ರಪ್ಪ. ಆಯ್ ಕಣಪ್ಪ. ನನ್ನ ಮಗಳು ತನುಶ್ರೀಗೆ ಆಯ್ ಹೇಳಿ ದೊಡವ, ನಮ್ಮದು ಹಾಸನ. ತನುಶ್ರೀ ಆಯ್ ಕಣವ, ಚೆನ್ನಾಗಿದ್ಯಾ? ಬನ್ನಿ ಮತ್ತೆ ಮುಂದಕ್ಕೆ ಹೋಗದ. ದೊಡವ, ನನ್ನ ಹೆಸರು ತನು, ನನ್ನ ನಾನು ನನ್ನ ಕುಟುಂಬದವರೆಲ್ಲ ನಿಮ್ಮ ಚಾನಲ್ ದೊಡ್ಡ ಅಭಿಮಾನಿಗಳು ಅಂತ ಹೇಳಿದಿರಿ. ಎಲ್ರಿಗೂ ಒಳ್ಳೇದಾಗ್ಲಿ ಕಣವ. ಹಂಗೆ ಇಪ್ಪತ್ತನೇ ತಾರೀಕಿಗೆ ನನ್ನ ಪತಿದೇವರ ಹುಟ್ಟುಹಬ್ಬ ಇದೆ, ವಿಶ್ ಮಾಡಿ ದೊಡವ. ಮಗಳು ಸಮೀಕ್ಷನ್ಗೂ ಆಯ್ ಹೇಳಿ ಅಂದ್ಬಿಟ್ಟು ಹೇಳಿದಿರಿ. ಸಮೀಕ್ಷಾ ಆಯ್ ಕಣವ, ಚೆನ್ನಾಗಿದೆಯಾ? ಹಂಗೆ ನಿಮ್ಮ ಯಜಮಾನ್ರಿಗೆ ಶಿವಕುಮಾರ್ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕಣವ. ದೇವರು ಒಳ್ಳೇದು ಮಾಡಲಿ. ನನ್ನ ಬರ್ತಡೇ ಆಗೋಗಿದೆ, ನಿಮ್ಮ ಕಡೆಯಿಂದ ವಿಶ್ ಮಾಡಿ ಮೇ ಹತ್ತಕ್ಕೆ ರಾಕೇಶ್ ಅಂತ. ರಾಕೇಶ್ ಅವರೇ, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು ಕಣಪ್ಪ. ದೇವರು ನೂರು ಕಾಲ ಸುಖವಾಗಿ ಮಡಗಲಿ, ನೀವು ಅಂದ್ಕೊಂಡಿರೋದೆಲ್ಲ ನಿಮಗೆ ಒಳ್ಳೇದಾಗಲಿ ಅಂತ ನಾನು ಬೇಡ್ಕೊತೀನಿ. ಸರಿರಪ್ಪ, ಹುಟ್ಟುಹಬ್ಬದ ಶುಭಾಶಯಗಳು ಲೇಟಾಗಿ ಆಯ್ತ್ರಪ್ಪ. ಹಾಯ್ ದೊಡವ, ನಾನು ಇರೋದು ಬೆಂಗಳೂರಿನಲ್ಲಿ. ನನ್ನ ಮಗ ಧ್ರುವಂತ್ ಗೌಡನ್ಗೆ ಆಯ್ ಅಂತ ಹೇಳಿ, ನನ್ನ ಮಗಳು ಅಂಜಲಿ ಅವಳಿಗೂ ಆಯ್ ಅಂತ ಹೇಳಿ, ಚೆಂದಾಗಿ ಓದಲಿ ಅಂತ ಶುಭಾಶಯ ತಿಳಿಸಿ. ನಿಮ್ಮ ಹಳ್ಳಿ ಸೊಬಗು ಚಾನಲ್ ಒಂದು ಮತ್ತು ಎರಡನೇ ಚಾನಲ್ ನನಗೆ ತುಂಬ ಇಷ್ಟ ಅಂತ ಕಮೆಂಟ್ ಮಾಡಿದಿರಿ. ದೇವರು ನಿಮ್ಗೂ ಒಳ್ಳೇದು ಮಾಡ್ಲಿ ಕಣ್ರಪ್ಪ. ಹಂಗೆ ನಿಮ್ಮ ಮಗ ಆದ ಧ್ರುವಂತ್ಗೆ, ಧ್ರುವಂತ್ ಗೌಡನ್ಗೆ, ಅಂಜಲಿಗೆ ದೇವರು ಒಳ್ಳೇದು ಮಾಡ್ಲಿ ಕಣ್ರಪ್ಪ. ಚೆನ್ನಾಗಿ ಓದಬೇಕು, ಅವ್ವ ಅಪ್ಪನಿಗೆ ಒಳ್ಳೆ ಕೀರ್ತಿ ತರಬೇಕು ಕಣ್ರಪ್ಪ. ಚೆನ್ನಾಗಿ ಓದಿ ಆಯ್ತಾ, ದೇವರು ಒಳ್ಳೇದು ಮಾಡಲಿ. ನನ್ನ ಹೆಸರು ಸೌಂದರ್ಯ, ನನ್ನಿಬ್ಬರು ಮಕ್ಕಳು ಹಿತಾಯಿಸಿ ಮತ್ತು ಯಾಶಿಕಾಗೆ ಆಯ್ ಅಂತ ಹೇಳಿ ಅಂದ್ಬಿಟ್ಟು ಕಮೆಂಟ್ ಮಾಡಿದಿರಿ. ಹಿತಾಯಿಸಿ ಮತ್ತು ಯಾಶಿಕಾಗೆ ಆಯ್ ಕಣವ, ಚೆನ್ನಾಗಿದ್ದೀರಾ? ನನ್ನ ಹೆಸರು ತನುಜ, ನಮ್ಮೂರು ಕತ್ರಿಘಟ್ಟ. ಇವತ್ತು ನನ್ನ ಬರ್ತಡೇ ಇದೆ, ವಿಶ್ ಮಾಡಿ ದೊಡವ ಅಂದ್ಬಿಟ್ಟು ಕಳಿಸಿದಿರಿ. ತನುಜ ಅವರೇ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕಣವ. ದೇವರು ನೂರಾರು ಕಾಲ ಸುಖವಾಗಿ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಭಗವಂತನಲ್ಲಿ ಬೇಡ್ಕೊತೀನಿ, ಒಳ್ಳೇದಾಗಲಿ. ನಾನು ರಜಿನಿ ಮೈಸೂರಿಂದ. ನನ್ನ ಮಕ್ಕಳು ರಿಷಿ ಮತ್ತು ಆರ್ಯ ಅವ್ರಿಗೆ ಆಯ್ ಹೇಳಿ. ಆರ್ಯ, ರಿಷಿ, ಆಯ್ ಕಣವ, ಚೆನ್ನಾಗಿದ್ದೀರಾ?
ಆಯ್, ನಾನು ನನ್ನ ಹಸ್ಬೆಂಡ್ಗೆ ಆಯ್ ಅಂತ ಹೇಳಿ. ನೇಮು ಮಂಜು ಅಂತ, ನನ್ನ ನೇಮು ಚೈತ್ರ ಬಾವಿಕೆರೆ ಅಂದ್ಬಿಟ್ಟು. ಚೈತ್ರ ನಿಮಗೂ ಆಯಿ, ಮಂಜುನಾಥ ಅವ್ರಿಗೂ ನಮ್ಮ ಕಡೆಯಿಂದ ಒಳ್ಳೇದಾಗಲಿ ಅಂತ ಶುಭಾಶಯಗಳು ಕಣ್ರವ, ಸರಿಯಾ? ಮತ್ತು ಆಯ್ ದೊಡಮ್ಮ, ನನ್ನ ಹೆಸರು ಲತಾ ಬೆಂಗಳೂರಿಂದ ಅಂತ ಕಮೆಂಟ್ ಮಾಡಿದಿರಿ. ಲತಾ ಅವರೇ, ನಿಮಗೂ ಆಯ್ ಕಣ್ರಪ್ಪ, ಚೆನ್ನಾಗಿದ್ದೀರಾ? ಆಯ್ ದೊಡವ, ನನ್ನ ಮಗಳು ಮೋಕ್ಷಿಗೆ ಮೋಕ್ಷ ಮೋಕ್ಷಗೆ ಬರ್ತಡೇ ವಿಶ್ ಮಾಡಿ ದೊಡವ ಅಂದ್ಬಿಟ್ಟು ಕಮೆಂಟ್ ಮಾಡಿದಿರಿ. ಮೋಕ್ಷ, ಹುಟ್ಟು ಹಬ್ಬದ ಶುಭಾಶಯಗಳು ಕಣ್ಮಗಳೇ. ದೇವರು ನೂರು ಕಾಲ ಆಯುಸ್ ಆರೋಗ್ಯ ಕೊಟ್ಟು ಸುಖವಾಗಿ ಬಾಳಲಿ ಅಂತ ಆಶೀರ್ವಾದ ಮಾಡಲಿ ಅಂತ ಬೇಡ್ಕತ್ತೀನಿ, ಸರಿರಪ್ಪ? ಒಳ್ಳೇದಾಗಲಿ. ಶ್ವೇತಾ ಪುಟ್ಟಿ ಅಂತ ಅದೇ ಕಣ್ರಪ್ಪ, ನಿಮ್ಮ ಹೆಸರು ಸರಿಯಾಗಿ ಹೇಳ್ಬೇಕು ನೀವು, ಆಯ್ತಾ? ಮಂಜೇಗೌಡ ಹಸ್ಬೆಂಡ್ಗೆ ಹಾಯ್ ಹೇಳಿ ಅಂತ ಹಾಕಿದಿರಿ. ಮಂಜೇಗೌಡ್ರಿಗೆ ಹಾಯ್ ಕಣ್ರಪ್ಪ, ಚೆನ್ನಾಗಿದ್ದೀರಾ? ಚೈತ್ರ ಚೂಟಿ ಮೈಸೂರು ಅಂತ ಹಾಕಿದಿರಿ. ಚೈತ್ರ ಚೂಟಿ ಅವರೇ ಹಾಯ್ ಕಣಪ್ಪ. ಮೋಕ್ಷಿತ್ ಮತ್ತು ಧನುಶ್ರೀಗೆ ಹಾಯ್ ಹೇಳಿ ಅಂದ್ಬಿಟ್ಟು ಕಮೆಂಟ್ ಹಾಕಿದ್ರಿ. ಮೋಕ್ಷಿತ ಧನುಶ್ರೀ ಹಾಯ್ ಕಣಪ್ಪ. ಹಾಯ್ ದೊಡವ, ಇವತ್ತು ನಮ್ಮ ಮಗನ ವೆಡ್ಡಿಂಗ್ ಆನಿವರ್ಸರಿ ಇದೆ, ಶೇಖರ್ ಗಾಯತ್ರಿ ವಿಶ್ ಮಾಡಿ ದೊಡವ ಅಂದ್ಬಿಟ್ಟು ಕಳಿಸಿದಿರಿ. ಶೇಖರ್ ಮತ್ತು ಗಾಯತ್ರಿ ಅವರಿಗೆ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಕಣ್ರಪ್ಪ. ದೇವರು ಒಳ್ಳೇದು ಮಾಡಲಿ, ಇಬ್ಬರು ನೂರು ಕಾಲ ಸುಖವಾಗಿ ಸಂತೋಷವಾಗಿ ಸ್ವಲ್ಪ ಕುಟುಂಬ ಸಮೇತರಾಗಿ ಸುಖವಾಗಿ ಬಾಳಲಿ ಅಂದ್ಬಿಟ್ಟು ಆ ತಾಯಿ ಚಾಮುಂಡೇಶ್ವರಿ ಬೇಡ್ಕತ್ತೀನಿ. ಒಳ್ಳೇದಾಗಲಿ ಎಲ್ರಿಗೂ. ಆಯ್, ನನ್ನ ಹೆಸರು ಹೇಮಲತಾ, ನಮ್ಮೂರು ಕೊಮೆಗೊಂಡು ಕೊಪ್ಪಳು. ನನ್ನ ಮಗನ ಹೆಸರು ವಿಹಾನ್ ಅಂತ, ಅವನಿಗೆ ವಿಶ್ ಮಾಡಿ ಅಂದ್ಬಿಟ್ಟು ಹೇಳಿದಿರಿ. ವಿಹಾನ್ ಚೆನ್ನಾಗಿದ್ಯಪ್ಪ? ಊಟ ಮಾಡ್ದೆ? ಚೆನ್ನಾಗಿ ಓದ್ಕೋಬೇಕು, ದೇವರು ಒಳ್ಳೇದು ಮಾಡಲಿ, ಸರಿಯಪ್ಪ? ಹ್ಞೂ, ಚೆನ್ನಾಗಿ ಓದ್ಕೊ. ನನ್ನ ಮಗಳ ಹೆಸರು ಸ್ಪಂದನ, ಪಾಂಡವಪುರ ಅಂತ ಕಮೆಂಟ್ ಮಾಡಿದಿರಿ. ಸ್ಪಂದನ ಆಯ್ಕನಪ್ಪ. ನನ್ನ ಹೆಸರು ಶೀಮಾ, ನಿಮ್ಮ ದೊಡ್ಡ ಅಭಿಮಾನಿ ಅಂದ್ಬಿಟ್ಟು ಕಳಿಸಿದಿರಿ. ಶೀಮಾ ಅವರೇ, ನಿಮಗೂ ಭಾಳ ಒಳ್ಳೆ ದೇವರು ಒಳ್ಳೇದು ಮಾಡಲಿ ಕಣ್ರಪ್ಪ, ಭಗವಂತ ಒಳ್ಳೇದು ಮಾಡಲಿ. ಹೆಂಗೋ ನಿಮ್ಮಂಥ ಅಭಿಮಾನಿಗಳು ಇರೋದಕ್ಕೆ ಹೆಂಗೋ ಇನ್ನೂ ನಡ್ಕೊಂಡು ಹೋಯ್ತದೆ ಚಾನಲು. ನಿಮ್ಮ ದಯೆ ಯಾವಾಗಲೂ ನಿಮ್ಮ ಬಡ ದೊಡ್ಡವನ ಮೇಲೆ ಹಿಂಗೆ ಇರಲಿ ಅಂತ ಬೇಡ್ಕತ್ತೀನಿ ನಾನು. ಪ್ರಿಯಾ ಯಶೋಧ ಆಯಿ ಹೇಳಿ ಅಂತ ಕಳಿಸಿದ್ದೀರಿ. ಪ್ರಿಯಾ ಮತ್ತು ಯಶೋಧ ಅವರೇ ಆಯ್ ಕಣ್ರಪ್ಪ, ಚೆನ್ನಾಗಿದ್ದೀರಾ? ಸಂದೀಪ್ ಗೌಡ ಹಾಸನ್ ಅಂತ ಕಳಿಸಿದಿರಿ. ಸಂದೀಪ್ ಅವರೇ ಆಯ್ ಕಣ್ರಪ್ಪ. ಆಮೇಲೆ ಮೋನಿಕಾ ಅಂದ್ಬಿಟ್ಟು ಅಷ್ಟೇ ಕಳ್ಸಿರೋದು ನೀವು. ಮೋನಿಕಾ ಆಯ್ ಕಣ್ರವ. ಆಯ್ ದೊಡಮ್ಮ ಹೇಗಿದ್ದೀರಾ, ದೊಡ್ಡಪ್ಪನ ಕೇಳಿದೆ ಅಂತ ಹೇಳಿ. ಆಯಿತು ಕಣವ, ಹೇಳ್ತೀನಿ. ನೀವು ಹೇಗಿದ್ದೀರಿ? ಮತ್ತು ನನ್ನ ಪುಟ್ಟ ಫ್ಯಾಮಿಲಿಗೆ ಆಯ್ ಹೇಳಿ. ಸಂತು, ಅಕ್ಷು, ಖುಷಿ, ಅಪ್ಪು, ನಮ್ಮ ಪುಟ್ಟ ಮಗ ಮೂರು ತಿಂಗಳು ಅವನಿಗೆ ಈಗ ಅವನಿಗೆ ಆಶೀರ್ವಾದ ಮಾಡಿ. ಲವ್ you ದೊಡವ. ಅಯ್ಯೋ, ದೇವ್ರ ಆಶೀರ್ವಾದ ಇರಲಿ ಕಣ್ರವ, ದೇವ್ರು ಒಳ್ಳೇದು ಮಾಡಲಿ ನಿಮ್ಮ ಮಕ್ಳುಗಳಿಗೆ, ನಿಮಗೆಲ್ಲವ ಸ್ವಲ್ಪ ಕುಟುಂಬಕ್ಕೂ ಭಗವಂತನ ದಯೆ ಇರಲಿ ಅಂತ ಬೇಡ್ಕತ್ತೀನಿ. ಎಲ್ಲ ಚೆನ್ನಾಗಿ ಖುಷಿ ಖುಷಿಂದಿರಿ. ಮನ್ವಿತ್, ಮೋಕ್ಷಿತ, ಯಶಿಕಾ, ಯಶಿಕಾಗೆ ಹಾಯ್ ಹೇಳಿ ಅಂದ್ಬಿಟ್ಟು ಕಮೆಂಟ್ ಮಾಡಿದಿರಿ. ಮನ್ವಿತ್, ಮೋಕ್ಷಿತ್, ಯಶಿಕಾ ಹಾಯ್ ಕಣ್ರವ. ಪೂರ್ಣಿಮಾ ಅಂತ ಅಂದ್ಬಿಟ್ಟು ಕಳಿಸಿದಿರಿ. ಪೂರ್ಣಿಮಾ ಅವರೇ ಹಾಯ್ ಕಣ್ರಪ್ಪ. ಹಾಯ್ ದೊಡವ. ಗಗನ ಬನ್ನೂರು, ಬನ್ನೂರಿಂದ ಗಗನ ಅವ್ರಿಗೂ ಹಾಯ್ ಕಣ್ರಪ್ಪ, ಚೆನ್ನಾಗಿದ್ದೀರಾ? ಗಾಯತ್ರಿ ಮೈಸೂರಿಂದ ಅಂತ ಕಳಿಸಿದಿರಿ. ಗಾಯತ್ರಿ ಅವರೇ ಹೇಗಿದ್ದೀರಿ? ಆಯ್ತಾ ಊಟ? ದಿವ್ಯಾ ಮೂರ್ನಾಡ್ ಮಡಿಕೇರಿ, ಮಹೇಶ್, ಚೈತನ್ಯ, ಚರಣ್ಯಗೆ ಹಾಯ್ ಹೇಳಿ ಅಂದ್ಬಿಟ್ಟು ಕಳಿಸಿದಿರಿ. ದಿವ್ಯಾ ಮೂರ್ನಾಡ್ ಅವ್ರಿಗೆ, ಆಮೇಲೆ ಮಹೇಶ್, ಚೈತನ್ಯ, ಚರಣ್ಯಗೆ ಆಯ್ ಕಣ್ರಪ್ಪ. ಚೆನ್ನಾಗಿದ್ದೀರಪ್ಪ ಎಲ್ರೂ? ಊಟ ಆಯ್ತಾ? ಕುಣ್ಗಲಿಂದ ಮೋಹಶ್ರೀ ಅವರು ಕಮೆಂಟ್ ಮಾಡಿದಿರಿ ಆಯ್ ಸಿಸ್ಟರ್ ಅಂದ್ಬಿಟ್ಟು. ಆಯ್ ಮೋಹಶ್ರೀ, ಚೆನ್ನಾಗಿದ್ದೀರವ? ಕುಣ್ಗಲಲ್ಲಿ ಎಲ್ಲ ಚೆನ್ನಾಗಿದ್ದಾರಾ? ಕೇಳಿದೆ ಅಂತ ಹೇಳಿ ಎಲ್ಲರಿಗೂ. ನನ್ನ ಹೆಸರು ಲಿಖಿತ. ನಮ್ಮ ಪಾಪುಗೆ ಆಯ್ ಹೇಳಿ. ಪಾಪು ಹೆಸರು ಪ್ರಾರ್ಥನ್. ಪ್ರಾರ್ಥನ್, ಚೆನ್ನಾಗಿದೆಯಪ್ಪ? ಚಿನ್ನಮರಿ, ಊಟ ಮಾಡ್ದೆ? ಶಿಲ್ಪಾ ಶಿವಕುಮಾರ್, ಮದನ್ ಕುಮಾರ್, ಮೋನಿಕಾ ಮಳವಳ್ಳಿ ಆಯ್ ಹೇಳಿ. ಶಿಲ್ಪಾ ಶಿವಕುಮಾರ್, ಮದನ್ ಕುಮಾರ್, ಮೋನಿಕಾ ಮಳವಳ್ಳಿ ಅವ್ರಿಗೆಲ್ರಿಗೂ ಆಯ್ಕಂಡ್ರಪ್ಪ. ಎಲ್ರದ್ದು ಊಟ ಆಯ್ತಾ? ಚೆನ್ನಾಗಿದ್ದೀರಾ? ದೊಡವ ಓಲ್ಡ್ ಜಿಪುಣ ಮಜ್ಜಿಗೆ ಬುಂಡಿ ಸ್ಟೋರಿ ಹಾಕಿ. ನೋಡ್ರವ, ಅಲ್ಲೇ ಇದಕ್ಕಿಲ್ವ ಚಾನಲಲ್ಲೇ ಹಳೆ ವೀಡಿಯೋಗಳೆಲ್ಲ ಅವಲ್ಲ, ಹೋಗಿ ನೋಡಿ. ಈಗ ಬೇರೆ ಸ್ಟೋರಿ ಮಾಡೋದ ಅಂದ್ರೂ ಒಪ್ಪಕ್ಕಿಲ್ಲ. ನೋಡದ ಏನಾರು ಒಂದು ಬದಲಾವಣೆ ಅದೇ ಸ್ಟೋರಿಲಿ. ಕೆಂಪಗ ನಿಂಗೆ ಸ್ಟೋರಿ ಅಂತೂ ನಿನ್ಸಕ್ಕಾಯ್ಕಿಲ್ಲ, ನೋಡೋಕ್ಕಾಯ್ತದೆ ಏನಾರೆ. ಆಯ್ತ್ರಪ್ಪ. ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಅದೇ ಇದು ಅಂತ ಮಾಡ್ದಾಗ ಬೇಕಾದ್ರೆ ಏನಾದ್ರು ಮಾಡೋಕ್ಕಾಯ್ತದೆ. ಹೆಂಗೋ ಇನ್ನೂ ಜಿಪ್ಣಿ ಬುಂಡ ಮುನ್ನ ನೆನ್ಸ್ಕೊಂಡು ಕುಂತಿದ್ದೀರಿ ಅಲ್ಲ, ನಮಗೂ ಅಷ್ಟೇ ಅದು ಭಾಳ ಇಷ್ಟ ಆಗಿತ್ತು. ಏನು ಮಾಡಿರಿ? ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಅಲ್ವಾ, ಅದು ಮುಂದೆ ಮುಂದೆ ಹೊಂಟೋಯ್ತು. ಆಯಿತು ಕಣ್ರಪ್ಪ. ವೀಡಿಯೋಸ್ಗಳು ನೋಡಬೇಕು ಅಂದರೆ ಹಳೆ ಇದೇ ಚಾನಲಲ್ಲೇ ಹಳೆ ವೀಡಿಯೋಗಳು ತೆಗೆದು ನೋಡಿ ನೋಡ್ಬೋದು. ಸರಿರಪ್ಪ. ಮತ್ತೆ ಊಟ ಆಯಿತಾ? ಆಯ್ ದೊಡವ್ವ ಸುಕನ್ಯಾ ದೀಪಕ್ ತನುಶ್ರೀ ವಿಸ್ ಮಾಡಿ. ಸುಕನ್ಯಾ ದೀಪಕ್ ಮತ್ತು ತನುಶ್ರೀ ಅವರೇ ಆಯ್ ಕಣ್ರಪ್ಪ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? I am Chaitra from Bengaluru, say hi to my husband John ದೊಡವ. ಜಾನ್ ಅವ್ರಿಗೆ ಹಾಯ್ ಕಣ್ರಪ್ಪ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಜಯಶ್ರೀ ಮೈಸೂರು, ಜೂನ್ ಒಂದಕ್ಕೆ ನನ್ನ ಮಗನ ಹುಟ್ಟಿದಬ್ಬ ಇದೆ, ಅವನಿಗೆ ವಿಶ್ ಮಾಡಿ. ಹೆಸರು ಚೇತನ್ ಕುಮಾರ್ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ದೀರಿ. ಚೇತನ್ ಕುಮಾರ್, ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಕಣ್ರಪ್ಪ ಮುಂಚಿತವಾಗಿ. ದೇವರು ಒಳ್ಳೇದು ಮಾಡಲಿ. ಆಯ್ ದೊಡವ್ವ, ನನ್ನ ಹೆಸರು ಮಂಜುಳಾ, ನಮ್ಮದು ಡಬೇಸ್ಪೇಟ್ ಅಂತ. ಇದನ್ನ ಹೆಸರು ನಾನು ಇದೇ ಪೋಸ್ಟ್ ಕೇಳ್ತಾ ಇರೋದು ಕಣ್ರಪ್ಪ. ನಿಮ್ಮ ಊರ ಹೆಸರು ಡಬೇಸ್ಪೇಟ್ ಅಂತವ ಇದ್ದದ, ಎಲ್ಲಿರೋದು ಕಮೆಂಟ್ ಮಾಡಿ ಹೇಳಿ. ಮಂಜುಳವರೇ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಉಂತಿ ಗಂಗಶ್ರೀ ಸಿಸ್ಟರ್ಗೆ ಆಶೀರ್ವಾದ ಮಾಡಿ. ಅಯ್ಯೋ, ದೇವ್ರ ಆಶೀರ್ವಾದ ಇರಬೇಕು ಕಣ್ರಪ್ಪ. ಆ ಭಗವಂತನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಉಂತಿ ಗಂಗಶ್ರೀ ಅವ್ರಿಗೆ ಆ ಭಗವಂತನ ಆಶೀರ್ವಾದ ಇರಲಿ ಅಂತ ಬೇಡ್ಕತೀನಿ ಕಣ್ರಪ್ಪ. ಪೂಜಾ ಚೇತನ್ ಮೈಸೂರು. ಪೂಜಾ ಚೇತನ್ ಅವರೇ ಆಯ್ ಕಣ್ರಪ್ಪ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಯಮುನಾ ಬೆಂಗಳೂರಿಂದ. ಯಮುನಾ ಅವರೇ ಹೇಗಿದ್ದೀರಿ? ಚೆನ್ನಾಗಿದ್ದೀರಪ್ಪ? ಕುಮಾರ್ ಎ ಆರ್ ಸೂಪರ್ ಅಂತ ಕಳಿಸಿದಿರಿ. ಕುಮಾರ್ ಅವರೇ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಊಟ ಆಯ್ತಾ? ಹಂಗೆ I am Pushpa, Chiru my husband birthday June ಮೂರಕ್ಕೆ ಶುಭಾಶಯ ತಿಳಿಸಿ ಅಂದ್ಬಿಟ್ಟು ಕಳಿಸಿದಿರಿ. ಚಿರು, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು ಕಣ್ರಪ್ಪ ಮುಂಚಿತವಾಗಿ. ಆ ಭಗವಂತ ಒಳ್ಳೇದು ಮಾಡಲಿ. ಸುಹಾಸ್ಗೆ ಸೋನು ಬೇಗೂರು ಇವ್ರ ಕಡೆಯಿಂದ ಹಾಯ್ ಕಣ್ರಪ್ಪ, ಚೆನ್ನಾಗಿದ್ದೀರಾ? ನಿರ್ಮಲಾ ಆರ್ ಆರ್ ನಗರ್ ಬೆಂಗಳೂರು ಅಂದ್ಬಿಟ್ಟು ಕಳಿಸಿದ್ದೀರಿ. ನಿರ್ಮಲ ಅವರೇ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಬೆಂಗಳೂರಲ್ಲೆಲ್ಲ ಚೆನ್ನಾಗಿದ್ದಾರಾ? ಗುಣಶ್ರೀ ಅವರು ಚನ್ನಪಟ್ಟಣದಿಂದ ಕಳಿಸಿದ್ದೀರಿ. ಗುಣಶ್ರೀ ಅವರೇ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಆಯ್ ಕಣ್ರಪ್ಪ. ಖುಷಿ ಪ್ರೀತು ಫ್ರಮ್ ಶಿವಮೊಗ್ಗ. ಖುಷಿ ಪ್ರೀತು ಹೇಗಿದ್ದೀರಪ್ಪ? ಚೆನ್ನಾಗಿದ್ದೀರಾ? ಆಯ್ ಕಣ್ರಪ್ಪ. ಊಟ ಆಯ್ತಾ? ಆಯ್, ನಾನು ಶಿಲ್ಪ, ನನ್ನ ಊರು ಮೈಸೂರು. ಇಂದು ನನ್ನ ಸ್ನೇಹಿತೆ ಸೌಭಾಗ್ಯ ಹುಟ್ಟುಹಬ್ಬ, ಅವಳಿಗೆ ಶುಭಾಶಯ ತಿಳಿಸಿ. ಶಿಲ್ಪ ಅವ್ರ ಕಡೆಯಿಂದ ಮತ್ತು ನಮ್ಮ ಕಡೆಯಿಂದನೂ ಸೌಭಾಗ್ಯ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕಣ್ರಪ್ಪ. ಆ ಭಗವಂತ ಆಯುಷ ಆರೋಗ್ಯ ವೃದ್ಧಿ ಮಾಡಲಿ, ನಿಮಗೆ ಭಗವಂತನ ಆಶೀರ್ವಾದ ಇರಲಿ ಅಂತ ಬೇಡ್ಕತ್ತೀವಿ.
ಧನ್ವಿತಾ ಮತ್ತು ಪೂರ್ವಿತ್ ತುಮಕೂರು ಅಂತ ಕಳಿಸಿದಿರಿ. ಧನ್ವಿತಾ ಪೂರ್ವಿತ್ ಅವ್ರಿಗೆ ಆಯ್ಕಂಡ್ರಪ್ಪ, ಹೇಗಿದ್ದೀರಿ, ಚೆನ್ನಾಗಿದ್ದೀರಾ? ನನ್ನ ಮಗನ ಹೆಸರು ತನೀಸ್ ಫ್ರಮ್ ಬೆಂಗಳೂರು ಅಂತ ಕಳಿಸಿದಿರಿ. ತನೀಸ್ ಹೇಗಿದೆಯಪ್ಪ, ಚೆನ್ನಾಗಿದೆಯಾ? ಕುಶಾಲನಗರ ಪ್ರಾರ್ಥನಾ ನನ್ನ ಮಗಳ ಹೆಸರು ದೊಡವ. ಪ್ರ ಕುಶಾಲನಗರದಿಂದ ಪ್ರಾರ್ಥನಾ ಅನ್ನೋರಿಗೆ ಹಾಯ್ ಕಣ್ರಪ್ಪ, ಚೆನ್ನಾಗಿದ್ದೀರಪ್ಪ, ಹೆಂಗಿದ್ದೀರಿ? ತಾರಾ ಜನಗರಾಜ್ ತಮಿಳ್ನಾಡಿಂದ, ನಿಮಗೂ ಒಳ್ಳೇದಾಗ್ಲಿ ಕಣ್ರಪ್ಪ, ದೇವರು ಆಯುಸಾರ ಕೊಟ್ಟು ಕಾಪಾಡಲಿ. ಬೋಧನ ಎಸ್ ಕುಮಾರ್ ಅಮೂಲ್ಯ ಅವ್ರಿಗೆ ಆಯ್ ಮಾಡಿ ಅಂತ ಅಂದಿದ್ದೀರಿ. ಬೋಧನ ಕುಮಾರ್ ಅಮೂಲ್ಯ ಆಯ್ ಕಣ್ರಪ್ಪ, ಚೆನ್ನಾಗಿದ್ದೀರಾ? ಈಗ ತಾನೇ ಕಮೆಂಟ್ ಮಾಡೋರೆ ಒಬ್ಬರು, ಒಂದು ಗಂಟೆ ವೀಡಿಯೋ ನೋಡ್ಕೊಂಡು ಆ ಹೂವಿನ ಗಿಡನ ಕಡಿದಾಕಿ ಈ ಕಾಳಿ ಕಾಟ ನೋಡೋಕ್ಕೆ ಆಗ್ತಿಲ್ಲ ಅಂತ. ಇರಲಿ ಬಿಡ್ರವ, ಹೂವು ಫೋಟೋಕ್ಕೆ ಹಾಕಿಲ್ವಾ, ಕಡ್ದಾಕ್ಬಿಟ್ರೆ ಸರಿ, ನೀವೇ ಚೆನ್ನಾಗಂತ ಇದ್ದೀರಿ. ಇಷ್ಟ ಆಗಿತ್ತು ನೋಡಿ. ಇದು ಹಳ್ಳಿ ಸೊಬಗು ಚಾನಲಲ್ಲಿ ಯಾರ್ಯಾರು ಕಮೆಂಟ್ ಮಾಡಿದ್ರೋ ಅವ್ರು ವಿಶಸ್ಗಳಿವು ಸರಿರಪ್ಪ. ಹಳ್ಳಿ ಸೊಬಗು ಚಾನಲ್ ಎರಡರಲ್ಲಿ ವಿಶ್ ಮಾಡಿರೋದು ಇನ್ನೂ ವೀಡಿಯೋ ಬಂದಿಲ್ಲ, ಅದನ್ನ ವೀಡಿಯೋ ಮಾಡಿಬಿಟ್ಟು ನಾವು ಅಪ್ಲೋಡ್ ಮಾಡ್ತೀವಿ ಆಯ್ತಾ. ಬೆಳಿಗ್ಗೆಯಿಂದ ಇಲ್ಲಿ ಗಂಟ್ಲುವೆ ಅಂದರೆ ಒಂದು ಗಂಟೆ ಗಂಟ್ಲು ಯಾರ್ಯಾರು ಕಳಿಸಿದಿರೋ ಎಲ್ಲರ ವಿಶಸ್ನು ಓದಿನಿ, ಯಾರನ್ನೂ ಮಿಸ್ ಮಾಡಿಲ್ಲ. ನಮ್ಮದು ಓದಿಲ್ಲ ಬಿಟ್ಟಿಲ್ಲ ಅನ್ನಂಗೆ ಇಲ್ಲ. ಎಲ್ಲ ವಿಶಸ್ನು ನಾನು ಎಲ್ರಿಗೂ ವಿಶಸ್ ತಿಳಿಸಿವಿ ನಿಮ್ಮ ಕಮೆಂಟ್ಗೆ ಅಲ್ಲವ ಸರಿರಪ್ಪ. ನೀವು ಸ್ಕಿಪ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬಿಟ್ಟು ಮಾಡಿಲ್ಲ ಕಣ್ ದೊಡವ ಅಂತ ಅನ್ನಂಗಿಲ್ಲ ಆಯ್ತ್ರಪ್ಪ. ಹಂಗೆ ದಯವಿಟ್ಟು ನೀವು ಆದಷ್ಟು ವೀಡಿಯೋಗಳನ್ನ ಹೆಚ್ಚು ಹೆಚ್ಚು ಶೇರ್ ಮಾಡ್ರಪ್ಪ. ನಿಮಗೆ ಗೊತ್ತು ಯಾಕೋ ನಮ್ಮದು ಅಂತಲ್ಲ ಸುಮಾರು ಚಾನಲ್ಗಳದ್ದು ವ್ಯೂಸು ಭಾಳ ಡೌನ್ ಆಗೈತೆ, ಅದೇನು ಕಾರಣ ಅಂತ ಇನ್ನೂ ಗೊತ್ತಿಲ್ಲ. ಎಲ್ಲದು ಯೂಟ್ಯೂಬರ್ ಕೈಲಿರ್ತದೆ, ನಮ್ದೇನು ಇಲ್ಲ, ಪಬ್ಲಿಷ್ ಮಾಡೋದು ಬಿಡೋದು ಎಲ್ಲ ಅವ್ರ ಕೈಲಿರ್ತದೆ. ಆದ್ರೂ ನೀವು ನಮಗೆ ಸಪೋರ್ಟ್ ಮಾಡ್ಬೋದು. ಹೆಚ್ಚು ಹೆಚ್ಚು ವೀಡಿಯೋಗಳು ಶೇರ್ ಮಾಡಿದಷ್ಟು ನಮಗೂ ವ್ಯೂಸ್ ಬಂದರೆ ನಮಗೆ ನೋಡೋಕೆ ಮಾಡೋ ಒಂದು ಕೆಲಸ ಮಾಡಿದ್ರು ಏನೋ ಒಂದು ಉಪಯೋಗ ಇರುತ್ತಾನೆ. ಹಾಂ, ಅದಕ್ಕೆ ಮಾಡಿದ್ಕೂ ಪ್ರತಿಫಲ ಸಿಕ್ಕೋದು. ಈಗ ಕಷ್ಟಪಟ್ಕೊಂಡು ಮಾಡಿದ್ರು ಅದಕ್ಕೆ ತಕ್ಕನ ಪ್ರತಿಫಲ ಸಿಗಲಿಲ್ಲ ಅಂದಾಗ ಬೇಜಾರಾಯ್ತದೆ ಕಣ್ರಪ್ಪ. ವ್ಯೂಸ್ ಬಂದರೆ ನಮಗೂ ಇಂಟ್ರೆಸ್ಟ್ ಬರ್ತದೆ ವೀಡಿಯೋ ಮಾಡೋಕ್ಕೆ. ಆದ್ದರಿಂದ ದಯವಿಟ್ಟು ಆದಷ್ಟು ವೀಡಿಯೋಗಳನ್ನ ಹೆಚ್ಚು ಹೆಚ್ಚು ಶೇರ್ ಮಾಡ್ರಪ್ಪ ದಯವಿಟ್ಟು ಆಯ್ತಾ. ಹಂಗೆಯೇ ಯಾರನ್ನೂ ಮಿಸ್ ಮಾಡಿಲ್ಲ, ನಾನು ನೂರಕ್ಕೆ ನೂರು ಭಾಗ ಹೇಳ್ತೀನಿ, ಒಬ್ಬರನ್ನೂ ನಾನು ಮಿಸ್ ಮಾಡಿಲ್ಲ. ಹನ್ನೆರಡು ಗಂಟೆ ಅಂತಿದೆ, ಇಲ್ಲಿ ಒಂದೂವರೆ ಒಂದೂವರೆ ಆಯ್ತದೆ ಈ ವೀಡಿಯೋ ಮುಗ್ಸೋದಕ್ಕೆ. ನಾನು ಅಲ್ಲಿಗಂಟು ಬಂದಿದ್ದ ಎಲ್ಲ ಕಮ್ಯುನಿಟಿ ಪೋಸ್ಟಲ್ಲಿ ಬಂದಿರೋ ಕಮೆಂಟ್ಗಳಿಗೆ ನಾನು ಶುಭಾಶಯ ತಿಳಿಸೀನಿ ಆಯ್ತ್ರಪ್ಪ. ಹಂಗೂ ಯಾರ್ದಾರು ಮಿಸ್ ಕಿಸ್ ಆಗಿದ್ರೆ ಯಾರು ಬೇಜಾರು ಮಾಡ್ಕೋಬೇಡಿ, ಇನ್ನೊಂದು ದಿವಸ ಮುಂದಿನ ಶುಭಾಶಯ ವೀಡಿಯೋದಲ್ಲಿ ಕಮೆಂಟ್ ಮಾಡಿ ಆಯ್ತಾ. ನಾನು ತಪ್ಪಿಸಿಲ್ಲ ಅಂತ ನನಗೆ ಗೊತ್ತು, ನೋಡೋದ ಆಯ್ತಾ. ಹಂಗೆ ಇದು ಹಳ್ಳಿ ಸೊಬಗು ಚಾನಲಲ್ಲಿ ಹಾಕಿದವ್ರದ್ದು ವೀಡಿಯೋ ಇದು ಈ ಚಾನಲಲ್ಲಿ ಅಪ್ಲೋಡ್ ಆಯ್ತದೆ. ಅದ್ರಲ್ಲಿ ಅಪ್ಲೋಡ್ ಮಾ ಕಮೆಂಟ್ ಮಾಡ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನಮ್ಮ ಹೆಸರು ಇಲ್ಲ ಅನ್ಬೇಡಿ, ಅದು ಸಪ್ರೇಟು. ಹಳ್ಳಿ ಸೊಬಗು ಚಾನಲ್ ಟೂ ಅಲ್ಲಿ ಯಾರು ಮಾಡಿದ್ರು ಅದು ಸಪ್ರೇಟ್ ವೀಡಿಯೋ ಬರ್ತದೆ ಆಯ್ತ್ರಪ್ಪ. ಸರಿ, ಮತ್ತೆ ಹಂಗೆಯ ಹೆಂಗೆ ಅನ್ನಿಸ್ತು ವೀಡಿಯೋ ಬಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ಎಲ್ರಿಗೂ ಶುಭಾಶಯ ತಿಳಿಸಿದ ಇಷ್ಟ ಆಯ್ತಾ? ನಿಮ್ಮ ಅಭಿಪ್ರಾಯ ತಿಳಿಸ್ರಪ್ಪ. ಹಂಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.